ಎಷ್ಟು ಇಂಜಿನಿಯರ್ಸ್ ಒಂದು ಬ್ಯಾಚ್ ಬಂದರೆ 100 ಜನ ಸೆಲೆಕ್ಟ್ ಆದರೆ 60-70 ಜನ ಇಂಜಿನಿಯರ್ಸ್ ಇರ್ತಾರೆ ಇವತ್ತು.
ಓ, ಇಂಜಿನಿಯರಿಂಗ್ ಡಿಗ್ರಿ ಮಾಡಿದವರು.
ಹೌದು, ಕಾನ್ಸ್ಟೇಬಲ್ಗಳೆಲ್ಲ ಇಂಜಿನಿಯರ್ಸ್ ಇದ್ದಾರೆ, ಮಾಸ್ಟರ್ ಡಿಗ್ರಿಗಳಿದ್ದಾರೆ, ಖುಷಿ ಆಗ್ತದೆ.
ಬಂದು ಸ್ಟೇಷನ್ಗೆ ಯೂನಿಫಾರಮ್ ಹಾಕೊಂಡು ಕೂತ್ಕೊಂಡು ಅಂತಂದರೆ ಅದರಲ್ಲಿ ಎಲ್ಲ ಕ್ಷಣನೂ ಕೂಡ ನಮಗೆ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಮೇಂಟೈನ್. ಯಾಕೆಂದರೆ
ಕಂಪ್ಲೇಂಟ್ ಬರೋದು ಆ್ಯಕ್ಷನ್, ನಾನು ಇಮಿಡಿಯೇಟ್ ಅಟೆಂಡ್ ಮಾಡೋ ರಿಯಾಕ್ಷನ್. ನಿಮ್ಮ 50% ಪ್ರಾಬ್ಲಮ್ ಇಲ್ಲಿ ಸಾರ್ಟ್ ಔಟ್. ತರಬೇತಿ ಪಡೆದಿದ್ದೇ ಬೇರೆ, ಇಲ್ಲಿ ಪಡೆಯೋದೇ ಬೇರೆ. ಇಲ್ಲಿ ನಮಗೆ ಏನು ಪ್ರಾಕ್ಟಿಕಲ್ ಟ್ರೈನಿಂಗ್ ಆಗ್ತೀವಿ, ಇಂಡಿಪೆಂಡೆಂಟ್ ಅವನಿಗೆ ಪ್ರೊಬೇಷನ್ ಡಿಕ್ಲೇರ್ ಮಾಡೋ ತನಕ ಏನು ಕೆಲಸ ನಾವು ಕಲಿಸ್ತೀವಲ್ಲ, ನಾನು ಅಧಿಕಾರಿ ಇದ್ದು ನಾನು ಕೆಲಸ ಕಲಿಸ್ಬೇಕು ಅವ್ರಿಗೆ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ಆಫೀಸರ್. ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ನಮ್ಮೊಂದಿಗೆ ಇಬ್ಬರು ನಿವೃತ್ತ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಜೇಬರ್ ಸರ್, ಸರ್ ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
Thank you.
ಮತ್ತು GN Mohan sir, ನಿಮಗೂ ಕೂಡ ಸ್ವಾಗತ ಸರ್, ನಮಸ್ತೆ.
ನಮಸ್ಕಾರ.
ನಾವೊಂದು ಭಾಳ ಇಂಪಾರ್ಟೆಂಟ್ ಆಗಿರೋ ವಿಚಾರವನ್ನು ಮಾತಾಡ್ತಾ ಇದ್ದೀನಿ. ಇದರಲ್ಲಿ ಎರಡು ವಿಚಾರಗಳಿದೆ. ಒಂದೇನೆಂದರೆ ಪೊಲೀಸ್ ಮತ್ತು ಪಬ್ಲಿಕ್ ಮಧ್ಯೆ ಇರುವಂಥ ಒಂದು ಸಂಬಂಧ. ಜೊತೆಗೆ ಎರಡನೇ ವಿಚಾರ ಏನಂದರೆ ಪೊಲೀಸರಿಗೆ ಪೊಲೀಸರ ಜೊತೆ ಇರುವಂಥ ಸಂಬಂಧ, ಅಂದರೆ ಬೇಸಿಕಲಿ ಅಡ್ಮಿನಿಸ್ಟ್ರೇಟಿವ್ ಸಂಬಂಧ, ಹೈರಾರ್ಕಿ ಇರುತ್ತೆ. ಸೊ ಆ ಎಲ್ಲ ವಿಚಾರಗಳನ್ನ ನಾವು ಅಂದರೆ ಯಾರು ತಿಳ್ಕೊಂಡಿರ್ತಾರೋ ಅವ್ರು ಒಳ್ಳೆ ಅಡ್ಮಿನಿಸ್ಟ್ರೇಟರ್ ಹಾಕಿ ಅಥವಾ ಒಳ್ಳೆ ಪೊಲೀಸಿಂಗ್ ಮಾಡೋಕ್ಕೆ ಸಾಧ್ಯ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ಅನ್ಕೊಂಡೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪೊಲೀಸ್ ಇಲಾಖೆಯಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು, ನಾವು ಫಸ್ಟು ಒಬ್ಬ ಠಾಣಾಧಿಕಾರಿಯಾಗಿ ಆ ಠಾಣೆಗೆ ಹೋದಾದ್ಮೇಲೆ ಬಂತ ಅವನಿಗೆ ಇರ್ತಕ್ಕಂಥ ಕರ್ತವ್ಯ ಏನಂದರೆ ಇಡೀ ಸ್ಟೇಷನ್ ಮೇಂಟೈನ್ ಮಾಡೋದೇ ದೊಡ್ಡ ಕೆಲಸ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಸ್ಟೇಷನ್ ಮೇಂಟೆನೆನ್ಸ್ ಅಂತ ಅಂದರೆ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳಿಂದ ಹಿಡಿದು ರೆಕಾರ್ಡ್ಸ್ಗಳಿಂದ ಹಿಡಿದು ಪ್ರತಿಯೊಂದು ವಿಚಾರಗಳು ಕೂಡ ಅವನ ಗಮನದಲ್ಲಿರಬೇಕಾಗ್ತದೆ ಠಾಣಾಧಿಕಾರಿಗೆ. ಅದನ್ನು ತಿಳ್ಕೊಳ್ಳೋಕ್ಕೆ ಅವನಿಗೆ ಒಂದು 2-3 ತಿಂಗಳು ಬೇಕಾಗ್ತದೆ. ಅವ್ನಿಗೆ ಏನಾದ್ರು ಮೊದಲೇ ಕೆಲಸ ಗೊತ್ತಿದ್ದರೆ ಭಾಳ ಈಸಿಯಾಗಿ ಕ್ಯಾರಿ ಮಾಡಿಬಿಡ್ತಾರೆ ಅವರು. ಕೆಲಸ ಕಲೀಲಿಲ್ಲ, ಅವತ್ತಲ್ಲಿ ಕಲೀಲಿಕ್ಕೆ ಹೋದ ಅಂತ ಅಂದರೆ ಭಾಳ ಕಷ್ಟ ಆಗ್ತದೆ. ಅದಕ್ಕೆ ಏನಾಗ್ತದೆ, ನಮ್ಮ ತರಬೇತಿನಲ್ಲಿ ಕೊಟ್ಟಂಥ ಪ್ರಾಕ್ಟಿಕಲ್ ಟ್ರೈನಿಂಗ್ ಬಂದಾಗ ಆಗಲಿ, ಇಲ್ಲಿ ಪ್ರಾಕ್ಟಿಕಲ್ಗೆ ಬಂದ ಟ್ರೈನಿಂಗಲ್ಲಿ ಭಾಳ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಅಲ್ಲಿ ಅಜಗಜಾಂತರ ವ್ಯತ್ಯಾಸ ಅಂತಂದರೆ ಅಲ್ಲಿ ನಾವು ಎಷ್ಟು ಮ್ಯಾನ್ಯುವಲಲ್ಲಿ ಏನಿರುತ್ತೆ ಅದನ್ನು ಹೇಳ್ತೀವಿ, ಓದ್ತೀವಿ.
ಥಿಯರಿಟಿಕಲ್ ಆಗಿ ಕಲ್ತಿರ್ತೀವಿ, ಪ್ರಾಕ್ಟಿಕಲ್ ಆಗಿಲ್ಲ.
ಈ ರೆಕಾರ್ಡಿಂಗ್ ಇದೆ ಅಪ್ಪ, ಈ ರೆಕಾರ್ಡ್ ಈ ಥರ ಹೇಳುತ್ತೆ ಅಪ್ಪ, ಹಿಸ್ಟ್ರಿ ಶೀಟ್ ಅಂದರೆ ಹಿಂಗೆ ಹೇಳುತ್ತೆ ಅಪ್ಪ, ಇನ್ನೊಂದು ಅಷ್ಟಷ್ಟೇ ಹೇಳ್ತೀವಿ. ಬಟ್ ಅದನ್ನು ಇಲ್ಲಿ ನಾವು ಪ್ರಾಕ್ಟಿಕಲಾಗಿ ನೋಡ್ತಾ ಇರ್ತೀವಿ.
ಕರೆಕ್ಟ್.
ಪ್ರಾಕ್ಟಿಕಲಾಗಿ ನೋಡಬೇಕಾದ್ರೂ ಕೂಡ ಅದನ್ನು ಅವನು ಒಳಗಡೆ ತೆರಿಬೇಕು, ಓದಬೇಕು, ನೋಡಬೇಕು, ಎಷ್ಟು ರಿಜಿಸ್ಟ್ರೇಷನ್ಗಳಿವೆ, ರಿಜಿಸ್ಟರ್ಗಳಿದ್ದಾವೆ ಎಲ್ಲ. ಮೊದಲೆಲ್ಲ ಏನಾಗ್ತಿತ್ತು, ನಮಗೆ ಬರೀ ರಿಜಿಸ್ಟರ್ಗಳಿರ್ತಿತ್ತು, ಪುಸ್ತಕಗಳಿರ್ತಿತ್ತು. ಈಗೆಲ್ಲ ಏನಾಗಿದೆ, ಆನ್ಲೈನಲ್ಲೇ ಎಲ್ಲ ಪೂರ್ತಿ ನಮಗೆ ಎಲ್ಲ IT ನಲ್ಲಿ ಬಂದ್ಬಿಟ್ಟೈತೆ ಎಲ್ಲ ಪೂರ್ತಿ.
ಡಿಜಿಟಲ್.
ಈಗ ನಮಗೆ ಒಂದು ರಿಜಿಸ್ಟರ್ ಅಂದರೆ ಏನು, ರಿಜಿಸ್ಟರ್ಗಳಲ್ಲಿ ಎಷ್ಟೆಲ್ಲ ಕಾಲಮ್ಗಳಿರ್ತವೆ, ಅಲ್ಲೆಲ್ಲ ಏನೇನೆಲ್ಲ ಫಿಲಪ್ ಮಾಡಬೇಕು, ಎಷ್ಟು ರಿಜಿಸ್ಟರ್ ಇದೆ ಅಷ್ಟು ಕಾಲಮಿಂದ ಅವನು ಕೆಲಸ ಕಲ್ತಿದ್ರೆ ಪ್ರತಿಯೊಂದು ಕೂಡ ರಿಜಿಸ್ಟರ್ಗಳನ್ನ ಮೇಂಟೆನೆನ್ಸ್ ಕಲ್ತಿದ್ರೆ ನಮ್ಮ ಕೈ ಕೆಳಗಿನ ಸಿಬ್ಬಂದಿ ಮೇಲೆ ನಾವು ಅವಲಂಬನೆ ಆಗೋದು ತಪ್ಪಾಗುತ್ತೆ. ಯಾಕೆ ಕೈ ಕೆಳಗೆ ಡಿಪೆಂಡ್ ಆಗ್ತೀವಿ ಅವ್ರ ಮೇಲೆ ಅಂತ ಅಂದರೆ, ಅವನು ಆ ಠಾಣೆ ಅಧಿಕಾರಿ ಕೆಲಸ ಮಾಡ್ತಾ ರೈಟ್ರು ಬರಹಗಾರ ಒಬ್ಬ ಇರ್ತಾನೆ, IO assistant ಅಂತ ಇರ್ತಾನೆ, ಕ್ರೈಮ್ ಅಂತ ಒಬ್ಬ ಇರ್ತಾನೆ, SB ಅಂತ ಒಬ್ಬ ಇರ್ತಾನೆ, ಇನ್ನೊಂದಷ್ಟು ಯಾವುದೋ ಮಫ್ತಿ ಕಾನ್ಸ್ಟೇಬಲ್ಗಳಂತಿರ್ತಾರೆ, ಸ್ಟೆಂಟ್ರಿ ಅಂತಿರ್ತಾರೆ, ಲಾಕ ಇನ್ನೊಂದು ಈ ಥರ ಎಲ್ಲ ಎಲ್ಲ ಇರ್ತಾರೆ. ಅವ್ರವ್ರವ್ರ ಪೋರ್ಷನಲ್ಲಿ ಭಾಳ ಎಕ್ಸ್ಪರ್ಟ್ ಆಗಿರ್ತಾರೆ ಅಷ್ಟೇ ಅವರು. ಬಟ್ ಇದು ನಾನು ಅವೆಲ್ಲ ನಾನೇ ಅವರೆಲ್ಲ ಅಷ್ಟು ಜನ ಕಲ್ತಿರೋದು ನಾನೊಬ್ಬ ಕಲ್ತಿರ್ಬೇಕಾಗ್ತದೆ.
ಕಲ್ತಿರ್ಬೇಕು, ಹೌದು.
ಅಷ್ಟು ನಾನು ಕಲೀಲಿಲ್ಲ ಅಂತ ಅಂದರೆ ಅಷ್ಟು ಜನ ನನ್ನ ಕಂಟ್ರೋಲಿಗೆ ಸಿಗಲ್ಲ ಅವರು. ಅವ್ರು ಹೇಳ್ದಂಗೆ ನಾನು ಕೇಳಬೇಕಾಗ್ತದೆ.
ಓಕೆ ಓಕೆ
ಅವ್ರು ಹೇಳ್ದಂಗೆ ನಾನು ಕೇಳೋದು ಯಾವತ್ತು ನಾನು ಕೇಳೋದು ಕಲಿತೀನೋ ಅಲ್ಲಿ ನಮಗೆ ಸಮಸ್ಯೆ ಶುರುವಾಗ್ತದೆ. ಒಂದು ಪ್ರಕರಣಗಳು ಬಂದಾಗ, ಕಂಪ್ಲೇಂಟ್ಗಳು ಬಂದಾಗ ಕಂಪ್ಲೇಂಟ್ನ ನಮಗೆ ಹ್ಯಾಂಡ್ಲ್ ಮಾಡೋ ರೀತಿಯೇ ಗೊತ್ತಿರಲ್ಲ. ಅದನ್ನು ಹ್ಯಾಂಡ್ಲ್ ಮಾಡೋಕ್ಕೂ ಬಿಡೋದಿಲ್ಲ ಅವರು. ಪ್ರತಿಯೊಂದರಲ್ಲೂ ಅವ್ರು ಬೇರೆ ಬೇರೆ ಅನುಭವ ಆಗಿರುತ್ತೆ,
ಯಾಕಂದ್ರೆ ಅವ್ರು ನಿಮಗಿನ್ನ ಎಕ್ಸ್ಪೀರಿಯನ್ಸ್ಡ್ ಆಗಿರ್ತಾರೆ ಆ ವಿಚಾರದಲ್ಲಿ. ಆಮೇಲೆ ಅಲ್ಲಿ ಅವ್ರು ಉಳ್ಕೊಂಡು ತುಂಬ
ಆಮೇಲೆ ನಮಗೆ ಕೆಲಸ ಗೊತ್ತಿಲ್ಲ ಅಂದರೆ ಯಾವುದೇ ಇಲಾಖೆಗೆ ಹೋಗಿ ಅವನ ಆಟ ಆಡಿಸ್ಬಿಡ್ತಾರೆ.
ಆಟ ಆಡಿಸ್ಬಿಡ್ತಾರೆ ಅವರು.
ಆಟ ಆಡಿಸ್ತಾರೆ.
ಪ್ರತಿಯೊಂದು ವಿಚಾರದಲ್ಲೂ ಅವನು ಲೀಡರ್ಶಿಪ್ ಕ್ವಾಲಿಟಿ ವರ್ಕೌಟ್ ಮಾಡ್ಬೇಕಲ್ಲಿ. ಅವನು ಪ್ರತಿಯೊಂದು ವಿಚಾರದಲ್ಲೂ ಅವನು ಲೀಡ್ರು ಅನ್ನೋದನ್ನ ತೋರಿಸ್ಕೊಳ್ಬೇಕಾಗ್ತದೆ. ಅವನು ಲೀಡ್ರು ಅಂತ ತೋರಿಸ್ಕೋಬೇಕಾದ್ರೆ ನನಗೆ ಅಲ್ಲಿ ಅದ್ರ ಬಗ್ಗೆ ಕೆಲಸ ಗೊತ್ತಿರಬೇಕು, ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಬೇಕು, ಅದ್ರ ಬಗ್ಗೆ ಕಾನೂನುಗಳು ಗೊತ್ತಿರಬೇಕು, ಅದ್ರ ಬಗ್ಗೆ ಮಾತಾಡೋ ರೀತಿಗಳು ಗೊತ್ತಿರಬೇಕು. ನೀನು ಇದು ಮಾಡಿದ್ಯಾ, ಇದು ಮಾಡಿದ್ಯಾ, ಈ ಕೇಸ್ ಫೈಲು, ಈ ಕೇಸಲ್ಲಿ ನೀನು ತನಿಖೆ, ಈ ರೀತಿ ಎಲ್ಲ ಪ್ರತಿ ಏನಾಗ್ತದೆ ನಮ್ಮಲ್ಲಿ ಇವತ್ತೊಂದು ಸ್ಟೇಟ್ಮೆಂಟ್ ಮಾಡಿದ್ರೆ ಒಂದು ಕೇಸಲ್ಲಿ 20 ಕೇಸಲ್ಲೂ ಅದೇ ಥರ ಸ್ಟೇಟ್ಮೆಂಟ್ ಮಾಡ್ತಾರೆ. ಮಕ್ಕಿ ಕಾಮಕ್ಕಿ ಅಂತೀವಿ ಹಳ್ಳಿಲಿ ನಾವು. ಏನು ಮಾಡಿದ್ರೆ ಅದು ಹಂಗಲ್ಲ. ಅದು ಪ್ರತಿ ಕೇಸಲ್ಲೂ ಕೂಡ ಒಬ್ಬೊಬ್ಬ ಹೇಳಿಕೆಗಳು ಮಾಡಿದಾಗಲೂ ಕೂಡ ಇನ್ವೆಸ್ಟಿಗೇಷನಲ್ಲಿ ಒಂದೊಂದು ಕೂಡ ಒಂದೊಂದು ವಿಚಾರನಗಳು ಅವನೇ ತನ್ನ ಭಾಷೆಯಲ್ಲೇ ಹೇಳ್ದಂಗೆ ಅವನ ಹೇಳಿಕೆಗಳಿರ್ಬೇಕಾಗ್ತದೆ. ಅದನ್ನು ನಾವು ಮಾಡಿದಾನ ಇಲ್ವ ಅಂತ ನಾವು ನೋಡಬೇಕಾಗ್ತದೆ. ಅದನ್ನು ನಾವು ಮಾಡಿದಾನ ಇಲ್ಲ ಅಂತ ನೋಡ್ಬೇಕಾದ್ರೆ ನನಗೆ ಅದು ಕೆಲಸ ಗೊತ್ತಿರಬೇಕು.
ಓಕೆ ಓಕೆ
ನನಗೆ ಕೆಲಸ ಗೊತ್ತಿಲ್ಲ ಅಂದ್ರೆ ನಾನು IO assistant ಒಬ್ಬ ದಫೇದಾರ್ ಇರ್ತಾನೆ, ಅವನು ಹೀನಸ್ ಕೇಸು, ಕ್ರೈಮ್ ಕೇಸು, ಮತ್ತು ಇನ್ನೊಬ್ಬ ಕ್ರೈಮ್ ಕೇಸ್ ಮಾಡ್ತಾನೆ, ಒಬ್ಬ ಲ್ಯಾಂಡ್ ಆರ್ಡರ್ ಕೇಸ್ ಮಾಡ್ತಾನೆ, ಒಬ್ಬ ಹೀನಸ್ ಕೇಸನ್ನು ಮಾಡ್ತಾನೆ. ಅವ್ರು ಏನು ಬರಿತೀವೋ ಅದಷ್ಟಕ್ಕೆ ನಾವು ಸೈನ್ ಹಾಕಿ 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 ಹೋಗ್ತಾ ಇರ್ತೀವಿ. ನಾವು ಇಷ್ಟೆಲ್ಲ ಮೈಲಿ ಎಚ್ಚರಿಕೆಯಿಂದ ಕೂಡ ನಾವು ತುಂಬ ಸಾಕಷ್ಟು ತೊಂದರೆ ಅನುಭವಿಸಿದ್ದೀವಿ ನಾವು. ಯಾಕೆಂದ್ರೆ ಪ್ರತಿಯೊಂದು ಠಾಣೆಗೆ ಪ್ರತಿಯೊಂದು ಕಂಪ್ಲೇಂಟು ಬೆಳಿಗ್ಗೆ ಬಂತು ಅಂದರೆ ಅದನ್ನು ಮೇಂಟೈನ್ ಮಾಡೋದು ಹೆಂಗೆ, ಇನ್ವರ್ಡ್ ಮಾಡೋದು ಹೆಂಗೆ, ಡಿಸ್ಪೋಸ್ ಮಾಡೋದು ಹೇಗೆ, ಅದನ್ನು ಡಿಸ್ಪೋಸ್ ಮಾಡ್ಬೇಕಾದ್ರೆ ಮಾಡಿರ್ತಕ್ಕಂಥ ಕ್ರಮಗಳೇನು, ರಿಜಿಸ್ಟರ್ಗಳು ಯಾವ ರೀತಿ ಬರೆದಿದ್ದಾರೆ, ಏನೇನೆಲ್ಲ ಬರೆದಿದ್ದಾರೆ, ಯಾಕೆ ಬರೆದಿಲ್ಲ, ಏನು ಬರೆದಿಲ್ಲ, ಸ್ಟೇಷನ್ ಇರೋ ಈ ಚಾರ್ಟನ್ನು ಪ್ರತಿದಿನ ನೋಡಬೇಕು. ನನ್ನ ಹಿಂದೆ ಒಂದು ಕ್ರೈಮ್ ಚಾರ್ಟ್ ಇರ್ತದೆ, ಪ್ರತಿ ತಿಂಗಳು ಎಲ್ಲ ಪ್ರತಿಯೊಂದು ಎಂಟ್ರಿ ಮಾಡ್ತಾ ಇರ್ತೀವಿ ನಾವು. ಅಲ್ಲಿ ಇವತ್ತಾಗಿದ್ದಂಥ ಇನ್ಸಿಡೆಂಟ್ಗಳೆಲ್ಲ ಕೇಸಸ್ ನಂಬರೆಲ್ಲ ಬರೀಬೇಕಾಗ್ತದೆ. ಕೊಲೆ ಎಷ್ಟಾಗಿದ್ದಾವೆ, ಡಕಾಯಿತಿ ಎಷ್ಟಾಗಿದೆ, ರಾಬ್ರಿ ಎಷ್ಟಾಗಿದೆ, ಕಳ್ಳತನ ಎಷ್ಟಾಗಿದೆ, ಬೇರೆ ಕೇಸ್ ಎಷ್ಟಾಗಿದೆ ಅಂತೇಳಿ ಒಂದು 25 ಲಿಸ್ಟ್ ಮಾಡಿರ್ತೀವಿ. ಅದು ಪ್ರತಿದಿನ ಚೇಂಜ್ ಪ್ರತಿ ತಿಂಗಳು ಸ್ಟೇಟ್ಮೆಂಟ್ ಚೇಂಜ್ ಆಗ್ತಾ ಇರಬೇಕು, ಅದನ್ನು ನೋಡ್ತಾ ಇರಬೇಕು. ಇಲ್ಲಾಂದ್ರೆ ಅವನು ಠಾಣಾ ಬರಗಾರ ಅಂತಿದ್ದ ಅವನು ಬರೆಯೋಕೆ ಕೇಳಿರ್ತೀವಿ, ಅವನು ಬರೆಯಲ್ಲ, ಅವನಿಗೆ ಬೇಕಾಬಿಟ್ಟು ಬರೆದಿರ್ತಾನೆ. ಬರೆದಿರೋದೆಲ್ಲ ಕರೆಕ್ಟ್ ಇದೆಯಾ ಇಲ್ವಾ, ಅದೇ ರೀತಿ ನಾನು ರಿಜಿಸ್ಟರ್ ಎಂಟ್ರಿ ಇದೆಯಾ, ರಿಜಿಸ್ಟರ್ ಎಂಟ್ರಿ ಇರೋದೆಲ್ಲ ಕರೆಕ್ಟಾಗಿದೆಯಾ, ಅದನ್ನೆಲ್ಲ ಯಾವ ರೀತಿ ಡಿಸ್ಪೋಸ್ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಡಿಸ್ಪೋಸಲ್ ಲೆವೆಲ್ಗೆ ಹೋಗ್ತಾ ಇದೆ, ಪ್ರತಿಯೊಂದು ಕೂಡ ನಾನು ಟೇಬಲ್ ಮೇಲೆ ಚಾರ್ಟ್ ಇಟ್ಕೊಂಡು ಪ್ರತಿಯೊಂದು ಗಮನ ಇಟ್ಕೊಂಡು ಇಷ್ಟು ಕೇಸ್ ಇದೆ, ಇಷ್ಟು ಮಾಡಿದ್ದೀನಿ, ಇಷ್ಟಾಗಿದೆ ಎಲ್ಲ ನನ್ನ ತಲೆಯಲ್ಲಿ ಇಟ್ಕೊಂಡು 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 ನಿಮ್ಗೆ ಕೆಲಸ ಮಾಡಿದಾಗ ಅವ್ರು ಏನೂ ಉಸಿರು ಬಿಡೋಕ್ಕಾಗಲ್ಲ. ಆಗ ಅವರು ಯಾವಾಗ ನಾವು ಉಸಿರು ಬಿಡೋಕ್ಕೆ ಬಿಟ್ಕೊಡಲ್ವೋ ಅವ್ರಿಗೆ ಇರುಸ್ಮುರುಸು ಸಹಜವಾಗಿ ಸ್ಟಾರ್ಟ್ ಆಗ್ತದೆ. ಅವ್ರ ಡಾಮಿನೆನ್ಸಿ ಕಡಿಮೆ ಆಗ್ತಾ ಹೋಗ್ತದೆ. ಯಾಕೆಂದ್ರೆ ಅವನು ಆಲ್ರೆಡಿ 3 ವರ್ಷ ಇರ್ತಾನೆ, ನಾನು 1 ವರ್ಷ ಇದ್ದರೆ ಹೆಚ್ಚು, ಇಲ್ಲ ಒಂದು 2ನೇ ವರ್ಷ ಇದ್ದರೆ ಹೆಚ್ಚು. ಅವನು ಇನ್ನೊಂದು 3 ವರ್ಷ ಕಂಟಿನ್ಯೂ ಆಗ್ಲಿಕ್ಕೆ ಹೋಗ್ತಾನೆ. ನಿರಂತರವಾದ ಅದೇ ಹೇಳ್ತಲ್ಲ, ನಿರಂಕುಶ ಪ್ರಭುತ್ವ ಸಮಾಜಕ್ಕೆ ಮಾರಕ ಅಂತ ಹೇಳ್ತೀವಲ್ಲ, ಹಾಗೆ ಅವನು ನಿರಂಕುಶವಾದ ಅವನ ಅಧಿಕಾರ ಅವನಿಗೆ ಇದ್ದಾಗ ಬಂದು ಏನಂದರೆ 7-8 ವರ್ಷ ಇರ್ತಾನೆ ಅವನು. ಅವನು ಆ ಠಾಣೆಗೆ ಮಾರಕ ಆಗ್ಬಿಡ್ತಾನೆ ಅವನು.
ಹ್ಞೂ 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 ಹ್ಞೂ
ಎಲ್ಲದು
ವೆಸ್ಟರ್ನ್ ಇಂಟ್ರೆಸ್ಟ್ ಡೆವಲಪ್ ಆಗ್ತಾ ಹೋಗುತ್ತೆ.
ಒಂದಕ್ಕೊಂದು ಲಿಂಕ್ ಇರ್ತದದು. ಹಾಗಾಗಿ ನಾವೇನು ಮಾಡ್ಬೇಕಂದ್ರೆ ಠಾಣಾಧಿಕಾರಿಗಳು ನಾವು ತರಬೇತಿ ಪಡೆದಿದ್ದೇ ಬೇರೆ, ಇಲ್ಲಿ ಪಡೆಯೋದೇ ಬೇರೆ. ಇಲ್ಲಿ ನಮಗೆ ಏನು ಪ್ರಾಕ್ಟಿಕಲ್ ಟ್ರೈನಿಂಗ್ ಆರ್ತಿ ಇಂಡಿಪೆಂಡೆಂಟ್ ಅವನಿಗೆ ಪ್ರೊಬೇಷನ್ ಡಿಕ್ಲೇರ್ ಮಾಡೋ ತನಕ ಏನು ಕೆಲಸ ನಾವು ಕಲಿಸ್ತೀವಲ್ಲ, ನಾನು ಅಧಿಕಾರಿ ಇದ್ದು ನಾನು ಕೆಲಸ ಕಲಿಸ್ಬೇಕು ಅವ್ರಿಗೆ. ಒಂದೊಂದು ಪೊಲೀಸ್ ಸ್ಟೇಷನ್ಗೆ ಇಬ್ಬೊಬ್ಬರು ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟರ್ ಕೊಡ್ತಾರೆ. ಇವತ್ತೆಲ್ಲ ಬಿಡಿ, ಬರೀ ತಗೊಂಡೋಗ್ತಾರೆ, ಬಂದೋಬಸ್ತ್ಗೆ ಹಾಕ್ತಾರೆ, ಏನೋ ಲೆಕ್ಕ ತಗೋತಾರೆ, ಮೆನ್ ಜಾಸ್ತಿ ತೋರಿಸ್ಬೇಕು ತೋರಿಸ್ತಾರೆ. ಲಾಡ್ರಲ್ಲಿ ಒಬ್ಬ ಒಂದು ಬಂದೋಬಸ್ತ್ ಮಾಡೋಕ್ಕೆ 5 ಜನ ಹಾಕೋ ಕಡೆ 50 ಜನ ಹಾಕೊಂಡು ನಾವು ಬಂದೋಬಸ್ತ್ ಮಾಡ್ತಾಯಿದ್ದೀವಿ. ಇವತ್ತೆಲ್ಲ ವ್ಯವಸ್ಥೆ ಪೊಲೀಸ್ ಇಲಾಖೆಯಲ್ಲಿ ಎಕ್ಕುಟ್ಟೋಗಿದೆ, ಅದು ಬೇರೆ ಪ್ರಶ್ನೆ. 5 ಜನ ಮಾಡೋ ಕೆಲಸನ 50 ಜನ ಮಾಡ್ತಾಯಿದ್ದೀವಿ ರೋಡ್ಗಳಲ್ಲಿ.
ಈಗ ನಿನ್ನೆ ನೋಡಿ ಇಂಡಿಯಾ ಮತ್ತು ಮ್ಯಾಚಲ್ಲಿ 3,000 ಜನ ಪೊಲೀಸರು ಇದ್ರಂತೆ.
ಇದರಲ್ಲಿ ಮ್ಯಾಚಲ್ಲಿ
ಪೊಲೀಸು ಬೇಕಿರಲಿಲ್ಲ, ಇದು ಕ್ರೌಡ್, ಅದು ಅದೇನು ಅವಶ್ಯಕ ಏನೂ ಆಯ್ತಿರ್ಲಿಲ್ಲ. ಅದು ಇರಲಿ, ಅದು ದೊಡ್ಡ ಮಾಬಿತ್ತು, 1.5 ಲಕ್ಷ ಜನ ಇತ್ತು, 1.5 ಲಕ್ಷ ಜನ ಇದ್ದು 3,000 ಅದೇನು ದೊಡ್ಡದೇನಲ್ಲ ಅಲ್ಲಿ 1.5 ಲಕ್ಷ ಜನಕ್ಕೆ.
1,30,000 ಜನ
ಅದು ಆ ಥರ ಅಂಥ ಸಂದರ್ಭಗಳೇ ಬೇರೆ ಇರ್ತವೆ. ಆದರೆ ಇಲ್ಲಿ ಬಂದಾಗ ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ನಾವೇನು ಮಾಡ್ತಾಯಿದ್ದೀವಿ, ಒಂದು
ಪ್ರಿಕಾಷನ್
ಬೇಕೇ
5 ಜನ ಮಾಡೋ ಕಡೆ 50 ಜನ ಮಾಡಿ ಮ್ಯಾನ್ ಪವರ್ ವೇಸ್ಟ್ ಮಾಡ್ತಾಯಿದ್ದೀವಿ. ಜೊತೆಗೆ ಒಂದು ಸಣ್ಣ ಇನ್ಸಿಡೆಂಟ್ ಯಾವುದೋ ಆಗಿರುತ್ತೆ, ಅದಕ್ಕೆ ವರ್ಷಗಟ್ಟಲೆ ಬಂದೋಬಸ್ತ್ ಹಾಕೊಂಡು ಅಲ್ಲಿ ಓದಾಡಿಸ್ತಾ ಇದ್ದೀವಿ. ಅದನ್ನು ನಾವು ಭಾಳ ಸೆನ್ಸಿಟಿವ್ ಏರಿಯಾ ಅಂತ ಕ್ರಿಯೇಟ್ ಮಾಡಿಬಿಟ್ಟು ಅದೇ ದೊಡ್ಡ ಒಂದು ಇದು. ಎಷ್ಟು ಇನ್ಸಿಡೆಂಟ್ ಜಾಗಗಳು ಆ ಥರ ಮಾಡ್ತಾಯಿದ್ದೀವಿ ಅಂದರೆ 10-10 ವರ್ಷದಿಂದ ಪೊಲೀಸ್ ವ್ಯಾನ್ ನಿಂತಿದೆ ಅಲ್ಲೇ ಒಂದೇ ಜಾಗದಲ್ಲಿ, ತುಂಬ ಕಡೆ ಇದೆ ಆ ಥರದ್ದು.
ಹೌದು, ನಾನು ನೋಡಿದ್ದೀನಿ ಆ ಥರದ. ಸರ್, ತಾವೇನಾದ್ರೂ ಹೇಳಕ್ಕೆ ಇಷ್ಟಪಡ್ತೀರಾ ಈ ಥರ ಅಡ್ಮಿನಿಸ್ಟ್ರೇಷನ್ ವಿಚಾರ?
ಅಲ್ಲ ಸರ್, ಇದರಲ್ಲಿ ನಾಯಕ ಪೊಲೀಸ್ ಠಾಣೆಯ ಅಧಿಕಾರಿ ಆಗಿರೋಂಥವ್ನಿಗೆ ಎಲ್ಲ ಕೆಲಸಗಳು ಗೊತ್ತಿರಬೇಕಾಗತ್ತೆ. ನನಗೊಬ್ಬ ಇನ್ಸ್ಪೆಕ್ಟರ್ ಹೇಳೋರು, ನೋಡಪ್ಪ ಈಗ ನಿಮ್ಮ ತಾಯಂದ್ರು ಇದಾರಲ್ರಿ, ನಿಮ್ಮ ಅಮ್ಮ ಹೆಂಗೆ ಕೆಲಸ ಮಾಡ್ತಾರೆ ಅಡುಗೆ ಮನೆದು, ಆ ಥರ ಇಟ್ಕೋಬೇಕು ಅಂತ. ಅಂದ್ರೆ ಅವರ ಉದಾಹರಣೆ ಆ ಥರ ಕೊಟ್ಟಿದ್ದು. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಳೆದು ಏನೇನಿದೆ ಎಲ್ಲ ರೆಡಿ ಮಾಡಿ ಎಲ್ಲ ಜೋಡಿಸಿಡ್ತಾರೆ. ಆಮೇಲೆ ಇವತ್ತೇನು ಅಡುಗೆ ಮಾಡಬೇಕು ಅಂಥೇಳಿ ಪ್ಲ್ಯಾನ್ ಮಾಡ್ತಾರೆ. ಅದೇ ಥರ ಇರ್ಬೇಕು ನಿನ್ನ ಕೆಲಸ. ಏನೇನು ಈಗ ಇವ್ರೇನು ಹೇಳಿದ್ರು ಅಷ್ಟು ಆ ರೀತಿ ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಕೆಲಸದ ಮೇಲೊಂದು ಗ್ರಿಪ್ ಸಿಗುತ್ತೆ. ಮತ್ತು ಒಂದೊಂದು ಕೇಸಿನ ನಡೆ ಏನಾಗ್ತಾ ಇದೆ, ಆಗೇನಾಗುತ್ತೆ, ನನಗೆ ಈ ಥರ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಇದ್ದಾಗ ಇವತ್ತು ಇನ್ಫಾರ್ಮೇಷನ್ ಏನಪ್ಪ ತಂದೇನಪ್ಪ, ಅದು ಯಾರಿದ್ದಾರೆ, ಎಲ್ಲಿ ಹೋಗಿದ್ದೆ, ನೀನು ಬರೀ ಗಸ್ತು ಹೋಗಿದ್ದೆ ಅಂದರೆ ಸರಿ, ಅವ್ನು ಹೋಗ್ಬಿಟ್ಟು ವಾಪಸ್ ನಡ್ಕೊಂಬರೋಕ್ಕಾಗಲ್ಲ. ಆದಮೇಲೆ ನಮ್ಮಲ್ಲಿ ಪಾರ್ಕ್ ಹತ್ರ ಹೋಗಿರ್ತಾನೆ. ಹೌದಾ, ಪಾರ್ಕ್ ಹತ್ರ ಹೋಗಿದ್ದ, ಎಷ್ಟು ಜನ ಮಲಗಿದ್ರು, ಅವನು ಹಗಲೊತ್ತಲೇ ಅವ್ನು ಬಿದ್ಕೊಂಡಿದ್ದಾನೆ ಪಾರ್ಕಲ್ಲಿ ಅಂತಂದರೆ ರಾತ್ರಿ ಇನ್ನೇನೋ ಮಾಡ್ಕೊಂಡು ಬಂದಿರಬೇಕು, ಸರಿಯಾಗಿ ವಿಚಾರಿಸ್ದ ಕರ್ಕೊಂಬ. ಹೀಗೆ ಅಂದರೆ ನಮ್ಮ ಏನೇ ಕೆಲಸ ಮಾಡಲಿ ಅಲ್ಲಿ ಪೊಲೀಸಿಗೆ ರಿಲೇಟ್ ಆಗಿರ್ಬೇಕದು. ಒಬ್ಬ ಕಾನ್ಸ್ಟೇಬಲ್ ಏನೋ ಕೆಲಸ ಮಾಡಿದ ಅಲ್ಲಿಂದ ನಡ್ಕೊಂಡು ಬರ್ಬೇಕಾದ್ರೆ ಒಂದ್ಸರಿ ನಾನು ನಮ್ಮ DSP ನಾಡಿಗೇರ್ ಅಂತ ಇದ್ದರು, ಎಲ್ಲ ನಾವು ಸಬ್ ಇನ್ಸ್ಪೆಕ್ಟ್ರು ನನಗ ನಮ್ಮನ್ನೆಲ್ಲ ಕೂರಿಸ್ಕೊಂಡು ಕ್ರೈಮ್ ಮೀಟಿಂಗ್ಗೆ ಅಂತ ಹೋಗ್ತಾಯಿದ್ದೋ. ಹೋಗ್ತಿದ್ದಾಗೆ ಅಲ್ಲಿ ಯಾವುದೋ ಒಂದು ಜೀಪ್ ಎಲ್ಲ ಆಟೋ ಹಿಂಗೆ ತಕ್ಕಂತ ಅವ್ನು ಟರ್ನ್ ಮಾಡ್ದ, ಚೇಸ್ ಮಾಡು ಅಂತಂದರು ಜೀಪ್ ಡ್ರೈವರ್ಗೆ. ಇದೇನು ನಾವು ಮೀಟಿಂಗ್ ಹೋಗಬೇಕು, ಇಲ್ಲಿ ಚೇಸ್ ಮಾಡು ಅಂತಿದ್ದಾರಲ್ಲ ಅಂತೇಳಿ. ಆಮೇಲೆ ಅಲ್ಲಿ ಹೋಗಾದ್ಮೇಲೆ ಚೇಸ್ ಮಾಡಿ ನಿಲ್ಲಿಸಿ ಆಮೇಲೆಲ್ಲ ಹಿಡಿದು ನೋಡಿದ್ರೆ ಲೀಥಲ್ ವೆಪನ್ಸ್ ಇದೆ ಅಲ್ಲಿ ಇದರಲ್ಲಿ.
ಹೌದಾ? ಹ್ಞೂ ಹ್ಞೂ
ಹೆಂಗೆ ಸರ್, ಹೆಂಗೆ ಗೊತ್ತಾಯಿತು ಸರ್ ನಿಮಗೆ ಅಂತ. ಯಾಕಂದರೆ ಬರೀ ಆಟೋ ಕಾಣಿಸುತ್ತೆ ಅಷ್ಟೇ. ಅವರು ಒಳಗೆ ಮೂರ್ನಾಲ್ಕು ಜನ ಇದು ಮಾಡ್ಕೊಂಡು ಸಡನ್ನಾಗಿ ಅವ್ನು ಲೆಫ್ಟಿಗೆ ಟರ್ನ್ ಮಾಡಿದ ತಕ್ಷಣ ಏನೋ ಇರಬೇಕು ನಡಿ ಅಂತ ಹೇಳಿ ಚೇಸ್ ಮಾಡಿದೆ ಅಂತಂದರು. ಆ ಅಲರ್ಟ್ನೆಸ್ ಬರಬೇಕಾದ್ರೆ ನಮ್ಮ ಬಂದ ಸ್ಟೇಷನ್ಗೆ ಯೂನಿಫಾರಮ್ ಹಾಕೊಂಡು ಕೂತ್ಕೊಂಡು ಅಂತಂದರೆ ಅದರಲ್ಲಿ ಎಲ್ಲ ಕ್ಷಣನೂ ಕೂಡ ನಮಗೆ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಮೇಂಟೈನ್. ಯಾಕೆಂದರೆ ಪೊಲೀಸ್ನಲ್ಲಿ ಕಳ್ತನ, ದರೋಡೆ ಇವು ಪತ್ತೆ ಮಾಡೋದು ಮಹಾ ದೊಡ್ಡ ಕೆಲಸಗಳಲ್ಲ. ನಮ್ಮ ಟೆಕ್ನಿಕಾಲಿಟೀಸೇ ಬೇರೆ ಇರುತ್ತೆ, ಮೇಲಧಿಕಾರಿಗಳ ಮಾರ್ಗದರ್ಶನ ಇರುತ್ತೆ, ಪತ್ತೆ ಮಾಡಿಬಿಡ್ತೀವಿ. ಆದರೆ ಲಾ ಆ್ಯಂಡ್ ಆರ್ಡರಲ್ಲಿ ನಾವೇ ಇಂಡಿವಿಜುವಲ್ ಆಗಿ ಹೀಗೆ ಮಾಡಬೇಕು ಅನ್ನೋದಿರುತ್ತೆ,
ಎಸ್ ಎಸ್
ಈಗ ಅಡ್ಮಿನಿಸ್ಟ್ರೇಷನ್ ಕಂಟ್ರೋಲ್, ಸಿಬ್ಬಂದಿಗಳ ಕಂಟ್ರೋಲ್ ಆಗಬೇಕು, ಅಡ್ಮಿನಿಸ್ಟ್ರೇಷನ್ ಕಂಟ್ರೋಲ್ ಆಗಬೇಕು, ನನ್ನ ಏರಿಯಾ ಕಂಟ್ರೋಲ್ ಆಗಬೇಕು.
ಅದು ಬೇಕಾಗುತ್ತೆ.
ಈಗ ಏನಾಗ್ತದೆ, ಸಿಬ್ಬಂದಿಗಳಿಗೆ ನಾನು ಟೈಟ್ ಮಾಡಿದ ತಕ್ಷಣ ಏನಾಗ್ತದೆ, ಪಬ್ಲಿಕಲ್ಲೂ ಕೂಡ ಒಂದು ಇಮೇಜ್ ಕ್ರಿಯೇಟ್ ಆಗ್ತದೆ. ಈ ಅಪ್ಪ ಯಾವುದಕ್ಕೂ ಬಗ್ಗಲ್ಲ, ಭಾಳ ಸ್ಟ್ರಿಕ್ಟ್ ಆಗಿದ್ದಾರೆ, ಅಷ್ಟು ಈಸಿಯಲ್ಲ ಇವ್ರ ಹತ್ರ, ಏನೇ ಮಾಡ್ಬೇಕಾದ್ರೂ ಭಾಳ ಕರೆಕ್ಟಾಗಿ ಮಾಡ್ತಾರೆ ಅನ್ನೋದೊಂದು ಜನಕ್ಕೆ ಮೆಸೇಜ್ ಹೋಗ್ತದಲ್ಲ,
ಆಮೇಲೆ ನಾವು day to day follow up ಮಾಡ್ತಿರ್ತೀವಿ ನೋಡಿ, ಅದೇ ದಕ್ಷತೆ.
follow ಇಂಡೈರೆಕ್ಟ್ ಮೆಸೇಜ್ ಹೋಗ್ತದಲ್ಲ, ಭಾಳ ಇಂಪಾರ್ಟೆಂಟು. ಆಮೇಲೆ ನಾವು ಹೀಗೇ ಮಾಡಬೇಕು ಅಂತ ಗುರಿ ಇಟ್ಕೊಂಡು ಮಾಡಿದಾಗ ಅಷ್ಟೇ ಅದು ಚೆನ್ನಾಗಿರುತ್ತೆ. ಹೇಗೆ ಹೇಗೋ ಮಾಡೋದಿದ್ರೆ ಯಾವಕ್ಕೂ ಪ್ರಾಣಿಗಳಿಗೂ ನಮಗೂ ವ್ಯತ್ಯಾಸ ಇಲ್ಲ. ಬಟ್ ನಮ್ಮದೊಂದು ಇದಿರ್ತದೆ, ಕಾನೂನು ಪಾಲನೆ ಇರಬೇಕು, ಯಾರಿಗೂ ಕೂಡ ಅಧಿಕವಾದ ಒತ್ತಡಗಳಾಗಬಾರ್ದು, ಕೆಲಸಗಳು ನೀಟಾಗಿ ಆಗಬೇಕು, ಒಂದು ಸ್ಪೆಸಿಫಿಕೇಷನ್ ಇರಬೇಕು ನಮಗೆ. ಆ ಕೆಲಸಗಳಲ್ಲಿ ಒಂದು ನಿರ್ದಿಷ್ಟವಾದ ಸ್ಪೆಸಿಫಿಕೇಷನು, ಶಿಸ್ತು ಎಲ್ಲ ಇದ್ದಾಗ ಏನಾಗ್ತದೆ, ಎಲ್ಲ ನೀಟಾಗಿ ನಡ್ಕೊಳ್ತಾ ಹೋಗ್ತವೆ.
ಸರ್, ಒಂದು ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಆದರೆ ಇನ್ನೊಂದು ಪೊಲೀಸ್ ಮತ್ತು ಪಬ್ಲಿಕ್ ಮಧ್ಯೆ ರಿಲೇಷನ್ಶಿಪ್, ಎಕ್ಸ್ಪೆಕ್ಟೇಷನ್. ಅಂದರೆ ಜನರಿಗೆ ಪೊಲೀಸ್ ಹತ್ರ ಯಾವುದಕ್ಕೆ ಬರಬೇಕು ಯಾವುದಕ್ಕೆ ಬರಬಾರ್ದು ಅನ್ನೋದೇ ಗೊತ್ತಿಲ್ಲ, ಮತ್ತು ಬೇರೆ ಎಲ್ಲ ಇಲಾಖೆಗಳು ಕೂಡ ಪೊಲೀಸ್ ಇಲಾಖೆ ಮೇಲೆ ಡಿಪೆಂಡ್ ಆಗಿರೋದು. ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೌದು, ಯಾಕೆಂತಂದರೆ ಇವತ್ತಿನ ಜನ್ರೇಷನ್ಗಿಂತ ಹಿಂದೆ ಇದ್ದಂಥ ಜನಕ್ಕೂ ಈಗಲೂ ಭಾಳ ವ್ಯತ್ಯಾಸ ಇದೆ. ಜನಗಳಿಗೆ ಮೊದಲೇ ಪೊಲೀಸ್ ಅಂದರೆ ಬೋಗದೆ ಭಯ ಆಗ್ತಿತ್ತು, ಪೊಲೀಸ್ ಕಂಡ್ರೆ ದೊಡ್ಡ ಗೌರವ ಕೊಡ್ತಿದ್ರು ಅವತ್ತಿನ ಕಾಲದಲ್ಲಿ. ಇವತ್ತು ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಬಂದರೆ ಫೌಜ್ದಾರ್ ಅಂದರೆ ದೊಡ್ಡ ಬೆಲೆ, ಸಬ್ ಇನ್ಸ್ಪೆಕ್ಟರ್ ಅವಾಗ ಬಹಳ ದೊಡ್ಡ ಗೌರವ, ಎದ್ದು ನಿಂತ್ಕೊಂಡ್ರು.
ಹೌದು ಹೌದು ಹೌದು.
ಖಂಡಿತ
SP ಬಂದರೆ ಬೆಲೆ ಕೊಡ್ತಿರ್ಲಿಲ್ಲ, ಕಾನ್ಸ್ಟೇಬಲ್ ಹೋದರೂ ಬೆಲೆ ಕೊಡೋರು ಅವತ್ತು ಹಳ್ಳಿಗಳಲ್ಲಿ. ಅಷ್ಟು ಗೌರವ ಇರ್ತಿತ್ತು, ಅಷ್ಟು ರಿಲೇಷನ್ಶಿಪ್ ಇರ್ತಿತ್ತು, ಚೆನ್ನಾಗಿರುತ್ತರು. ಪ್ರತಿ ಹಳ್ಳಿಗಳಿಗೂ ಭೇಟಿ ಮಾಡೋರು, ಅಲ್ಲೇ ಗ್ರಾಮ ವಾಸ್ತವ್ಯ ಮಾಡೋರು, ಗ್ರಾಮದಲ್ಲೆಲ್ಲ ಇರೋರು. ನಮ್ಮ ಪೊಲೀಸ್ ಮ್ಯಾನ್ಯುವಲಲ್ಲೇ ಹೇಳಿದೆ, ಬೀಟ್ ಮಾಡ್ಬೇಕಾದ್ರೆ ನೈಟಲ್ಲಿ ಇರಬೇಕು, ಆಲ್ಟ್ ಇರಬೇಕು, 3 ಡೇ 1-2 ನೈಟ್ ಇರಬೇಕು ಅಂತಿದೆ. ಹಾಗೆಲ್ಲ ಹೋಗಿದ್ದಾಗ ಏನಾಗ್ತದೆ, ಒಳ್ಳೆ ರಿಲೇಷನ್ಶಿಪ್ ಡೆವಲಪ್ ಆಗ್ತಿತ್ತು. ಈಗ ಯಾವ ಬೀಟ್ಗಳು ಇಲ್ಲ, ಯಾರೂ ಆಲ್ಟ್ ಇರಲ್ಲ, ಎಲ್ಲ ಮನೇಲಿ ಮಲಗಿರ್ತಾರೆ, ಆಲ್ಟ್ ಇದ್ದೀವಿ ಅಂತ ತೋರಿಸ್ತಾರೆ, ರೆಕಾರ್ಡ್ ಬಿಲ್ಡಪ್ ಮಾಡ್ತಾರೆ, ರೆಕಾರ್ಡ್ ಬಂದು ತೋರಿಸ್ಕೊಡ್ತಾರೆ.
ಇದೆಲ್ಲ ನಾವು ಮಾಡ್ಕೊಂಡು ಹೋದಾಗ ಏನಾಗ್ತದೆ ಸರ್, ಪಬ್ಲಿಕ್ನಲ್ಲಿ ಜನಗಳ ಹತ್ರಕ್ಕೆ ನಾವು ಎಷ್ಟು ಹತ್ರಕ್ಕೆ ಹೋಗ್ತೀವೋ ಅಷ್ಟು ರಿಲೇಷನ್ಶಿಪ್ ಚೆನ್ನಾಗಾಗ್ತದೆ, ಅಷ್ಟು ಸಮಸ್ಯೆಗಳು ಈಸಿಯಾಗಿ ಸಾರ್ಟ್ ಔಟ್ ಆಗ್ತದೆ.
ಓಕೆ ಓಕೆ ಹ್ಞೂ
ಯಾವಾಗ ನಾವು ಪಬ್ಲಿಕ್ ಹತ್ರದಲ್ಲಿ ಇದ್ದಾಗ ಅಷ್ಟೇ ನಮ್ಗೆ ಇವೆಲ್ಲ ಆಗ್ಲಿಕ್ಕೆ ಸಾಧ್ಯ. ಪಬ್ಲಿಕ್ಕಿಂದ ನಾವು ಯಾವಾಗ ದೂರ ಮೇಂಟೈನ್ ಮಾಡ್ತೀವಿ, ಪಬ್ಲಿಕ್ಕಿಂದ ನಾವೇನೇ
ದೂರ ಯಾಕೆ ಮೇಂಟೈನ್ ಮಾಡ್ತೀವಿ? ಕರಪ್ಟ್ ಮೀನ್ಸ್
ಯಾವಾಗ ಮೇಂಟೈನ್ ಮಾಡ್ತೀವಿ ಅಂದ್ರೆ ನಾವು ಏನಾಗಿದೆ ಎಲ್ಲನೂ ಸಿಬ್ಬಂದಿ ಮೇಲೆ ಡಿಪೆಂಡ್ ಆಯ್ತೀವಿ. ಎಲ್ಲನೂ ಅವನಿಗೆ ಹೇಳ್ತೀವಿ, ಅಲ್ಲೋಗಿ ಬಾ, ಇಲ್ಲೋಗಿ ಬಾ, ಅದು ನೋಡು, ಇದು ನೋಡು, ಅದು ನೋಡು. ಅವನು ಕಮ್ಯುನಿಕೇಷನ್ ಗ್ಯಾಪಲ್ಲಿ ಎಲ್ಲ 5 ಆಗಿದ್ರೆ ಅವ್ನು ಹೇಳೋದು 2, ಅಥವಾ 5 ಆಗಿದ್ರೆ ಹೇಳೋದು 7, ಎಕ್ಸಾಗ್ರೇಷನ್ಸ್ ಮಾಡ್ತಾನೆ.
ಹ್ಞೂ ಕರೆಕ್ಟ್.
ನಾವು ಹೋದರೆ 5ಕ್ಕೆ 5 ನೀಟಾಗಿರ್ತದೆ, 5ಕ್ಕೆ 5 ಹೆಂಗೆ ಹ್ಯಾಂಡ್ಲ್ ಮಾಡ್ಬೇಕು. ಈಗ ಅವ್ನು ಕಳಿಸ್ತೀವಿ ಹೊರ್ತು ಅವ್ನು ಹೋಗಿ ಅದನ್ನು ಕುದುರೆನ ಹೋಗಿ ನೀರು ತೋರ್ಸ್ಕೊಂಬಂದಂಗೆ ಆಯಿತು, ನೀರು ಕುಡಿಸಿ ಬರೋದಿಲ್ಲ ಅವನು ಅಷ್ಟೇ ಮಾಡ್ತಾನೆ. ನಾವು ಹೋದ್ರೆ ಏನು ಮಾಡ್ತೀವಿ, ನೀರು ಕುಡಿಸ್ತೀವಿ, ಮೈನೂ ತೊಳಿತೀವಿ, ಎಲ್ಲನೂ ಮಾಡ್ತೀವಿ, ನಾವು ಕೈಕಾಲು ಮುಖ ತೊಳ್ಕೊಂಬರ್ತೀವಿ. ಆ ಥರ ಕೆಲಸನೂ ಕೂಡ ಅಷ್ಟೇ. ನಾವು ಹೋದಾಗ ನಾವೇ ಅಟೆಂಡ್ ಮಾಡ್ತೀವಿ, ನಾವೇ ಸಾರ್ಟ್ ಔಟ್ ಮಾಡ್ತೀವಿ, ನಾವೇ ಜನಗಳ ಜೊತೆ ಒಡನಾಟ ಇಟ್ಕೊಳ್ತೀವಿ. ಇವ್ನು ನಮ್ಮ ಜೊತೆ ಇರಬೇಕಷ್ಟೇ. ಅವ್ನು ನಮ್ಮನ್ನು ನೋಡಿ ಕಲಿಬೇಕೇ ಹೊರತು ಅವ್ನು ನೋಡಿ ನಾವು ಕಲಿಯೋಕೆ ಏನಿರಲ್ಲ ಅಲ್ಲಿ. ಯಾಕೆ ನಾನು ಅಧಿಕಾರಿಯಾಗಿದ್ದೀನಿ, ನನಗೆ ಅಲ್ಲಿ ಟೀಮ್ ಲೀಡ್ರ್ ಮಾಡಿದ್ದಾರೆ, ನಾನು ಲೀಡ್ರ್ ಇದ್ದೀನಿ, ನಾನು ಎಲ್ರಿಗೂ ಕೂಡ ಲೀಡರ್ಶಿಪ್ ಎಕ್ಸ್ಪೆಕ್ಟೇಷನ್ ಭಾಳ ಎಕ್ಸ್ಪೆಕ್ಟೇಷನ್ ಇರ್ತದಲ್ಲಿ. ಏನೋ ಇವರೊಂದು ನಿರ್ಣಯ ಮಾಡ್ತಾರೆ, ಏನೋ ಒಂದು ಜನಗಳ ಜೊತೆ ಕಂಪ್ಲೇಂಟ್ ಬಂದಾಗ ಏನೋ ಒಂದು ಸಹಾಯ ಆಗುತ್ತೆ. ಏನಾಗ್ತಾಯಿದೆ ಪೊಲೀಸ್ ಸ್ಟೇಷನ್ಗಳಲ್ಲಿ, ಜನ ಕಂಪ್ಲೇಂಟ್ ಬರ್ತಾಯಿದೆ, ಕಾಂಪೌಂಡ್ ಹತ್ರನೇ ಅವಾಯ್ಡ್ ಮಾಡ್ತಾರೆ. ಹೌದಾ ಸಾಹೇಬ್ರೆ, ನಾಳೆ ಬನ್ನಿ, ನೀವು ನಾಳೆ ಬನ್ನಿ. ಒಂದು ಇನ್ಸಿಡೆಂಟ್ ಹೇಳ್ಬೇಕಂದ್ರೆ ನಾನು ಸಬ್ ಇನ್ಸ್ಪೆಕ್ಟರ್ ಸಂತೆಬೆನ್ನೂರಲ್ಲಿ ಒಬ್ಬ ASI ಇದ್ದ. ಹಾಂ, ನಾಳೆ ಒಂದು 250 ರೂಪಾಯಿ ತಂದ್ಬಿಡಮ್ಮ. ಬಂದಿದ್ದಾಳು ಪಾಪ, ಕೂಲಿ ಮಾಡ್ಕೊಂಡು ಬಂದಿದ್ದಾಳು ಅವಳು. ಸರಿ, ಬೆಳಿಗ್ಗೆ ಬಂದಿದ್ದಾಳು ಅವಳು. ಬಂದ ತಕ್ಷಣ ಮೇಲೆ ಕಂಪ್ಲೇಂಟ್ ಇಲ್ಲ ಏನಿಲ್ಲ, 250 ರೂಪಾಯಿ ಟೇಬಲ್ ಮೇಲೆ ಇರ್ತಾವಳೆ. ಏನಮ್ಮ ಇದು? ಅದೇ ಸ್ವಾಮಿ ಕೂಡ ಕೇಳಿದ್ರು, 250 ರೂಪಾಯಿ ತಗೊಂಬನ್ನಿ ಅಂದರು. ಯಾಕೆ, ಯಾವಾಗ ಬಂದಿದ್ದೆ, ಯಾರು ಹೇಳಿದ್ರು? ಹಿಂಗೆ ಕಂಪ್ಲೇಂಟ್ ಇತ್ತು ಸ್ವಾಮಿ, ಬಂದಿದ್ದೆ. ಹೇಳಿದ್ರು 250 ರೂಪಾಯಿ ಕೊಟ್ಟರೆ ಕರೆಸ್ತಾರಂತೆ ಅಂತ. ಹಿಂಗೆ ನಾವು ಕೆಡಿಸ್ತಾ ಇರೋರು ನಮ್ಮಲ್ಲೇ, ಜನಕ್ಕೇನು ಗೊತ್ತಿಲ್ಲ ಪಾಪ, ಇನ್ನೋಸೆಂಟ್ ಅವಳು, ಅವಳಿಗೇನು ಗೊತ್ತಿದೆ. ಬರಬೇಕಾದ್ರೆ ಭಯ ಪಟ್ಕೊಂಡು ಜೀವ ಹಿಂಗೆ ಹಿಡ್ಕೊಂಡು ಡಕ ಡಕ ಅಂದ್ಕೊಂಡು ಬಂದಿರ್ತಾರೆ ಅವ್ರು ಬರಬೇಕಾದ್ರೆ. ನಮಗೆ ಏನಾಗಿದೆ, ನಾವು ಫ್ರೆಂಡ್ಲಿ ಆಗಿದ್ಬಿಡು, ಫ್ರೀ ಫಾಲ್ ಫ್ರೆಂಡ್ಲಿ. ನಾವೊಂದು ನನ್ನ ಕಂಡುಕೊಂಡಿದ್ದು ಸತ್ಯ ಏನಂದರೆ, ಒಂದು ನಮ್ಮ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಬಂದಾಗ ನಾವು ಇಮಿಡಿಯೇಟ್ ಆ್ಯಕ್ಷನ್ಗೆ ರಿಯಾಕ್ಷನ್ ಇದೆಯಾ, ಕಂಪ್ಲೇಂಟ್ ಬರೋದು ಆ್ಯಕ್ಷನ್, ನಾನು ಇಮಿಡಿಯೇಟ್ ಅಟೆಂಡ್ ಮಾಡೋ ರಿಯಾಕ್ಷನ್. ನಿಮ್ಮ 50% ಪ್ರಾಬ್ಲಮ್ ಇಲ್ಲಿ ಸಾರ್ಟ್ ಔಟ್. ನೀವು 100% ಪ್ರಾಮಾಣಿಕವಾಗಿರ್ಬೇಡಿ, 50% ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಪೊಲೀಸ್ ಇಲಾಖೆಯಲ್ಲಿ. ಯಾಕೆಂದರೆ ಎಲ್ಲ ಇಲಾಖೆಗೂ ಎಲ್ಲ ಕನ್ಸರ್ನ್ ಇರೋದೇ ಈ ಇಲಾಖೆ, ಜನಕ್ಕೆ ಹತ್ರದಲ್ಲಿರೋದು, ಜನಕ್ಕೆ ನ್ಯಾಯ ಕೊಡೋದು, ಜನಕ್ಕೆ ಈಸಿಯಾಗಿ ಕೊಡೋದು, ಜನಕ್ಕೆ ಒಂದು ಧರ್ಮ ಕರ್ಮ ಕಲಿಸೋದು, ಜನಕ್ಕೊಂದು ಒಳ್ಳೇದು ಕೆಟ್ಟದ್ದು ಕಲಿಸೋದು, ಜನನ ಬುದ್ಧಿ ಕಲಿಸೋದು, ಕೆಟ್ಟದನ್ನು ಹಾಳು ಮಾಡೋಕ್ಕೆ ಕೆಟ್ಟದನ್ನು ಸರಿ ಮಾಡೋದು ಎಲ್ಲ ಇರೋದು ಪೊಲೀಸ್ ಇಲಾಖೆಯಲ್ಲಿ. ಬೇರೆ ಇಲಾಖೆಯಲ್ಲಿ ಇರೋಲ್ಲ.
ಮತ್ತು ಬೇರೆ ಇಲಾಖೆಗಳು ಕೂಡ ಪೊಲೀಸ್ ಇಲಾಖೆ ಮೇಲೆ ತುಂಬ ಡಿಪೆಂಡ್.
ಭಾಳ ರಿಲೇಷನ್ಸ್ ಇದೆ ಇದೆ ಇದೆ.
ಸರ್, ಒಬ್ಬ ಅಧಿಕಾರಿ ನೋಡಿದ ತಕ್ಷಣ ಇವನ ಹತ್ರ ಹೋದರೆ ನನಗೆ ನ್ಯಾಯ ಸಿಗುತ್ತೆ, ಆ ಭರವಸೆ, ಆ ನಂಬಿಕೆ ಹುಟ್ಟಿಸೋ ರೀತಿಯಲ್ಲಿ ನಾವು ನಡ್ಕೋಬೇಕು. ಬೇರೆ ನೀವು ಏನೇ ಇದರಲ್ಲೆಲ್ಲ ಶೋಗಳು ಶೋ ಆಫ್ ಮಾಡಿ ಯಾವ ಲೆಕ್ಕ ಅಲ್ಲ. ಜನ ಮನಸ್ಸಿಗೆ ಅವನಿಗೆ ಬಂದ್ಬಿಡ್ಬೇಕು, ಇಲ್ಲ ಇಲ್ಲ ಇವ್ರ ಹತ್ರ ಹೋದರೆ ನನಗೆ ನ್ಯಾಯ ಸಿಗುತ್ತೆ. ಆ ಸುರಕ್ಷತೆ ಮತ್ತು ಭದ್ರತೆಯ ಸಂಕೇತ ಆಗಿ ಆ ಪೊಲೀಸ್ ಇರಬೇಕಾಗತ್ತೆ.
ಒಂದು ಇನ್ಸಿಡೆಂಟ್ ಸರ್, ತುಮಕೂರಲ್ಲಿ ನಾನು ACBನಲ್ಲಿದ್ದೆ.
ಗಂಡ ಸತ್ತಿದ್ದಾನೆ, ಒಂದು ಸೈಟ್ ಇದೆ ಪಾಪ, ಆ್ಯಂಟಿ ಕರಪ್ಷನ್ ಬ್ಯೂರೋಲಿದ್ದೆ ನಾನು ಅವಾಗ.
ACB ಅಂದರೆ ಇದರಲ್ಲಿ ಓಕೆ ಓಕೆ ಹಾಂ.
ಒಂದು ಸೈಟ್ ಇದೆ, ಈಗ ಒಂದು 2018 ಆಗಿದ್ದಂತ ನಾನು 18ರಲ್ಲಿ ಒಂದು ಸೈಟ್ ಇದೆ.
ಯಾವಾಗ ಸರ್ ಇದು?
ಗಂಡ ಸತ್ಮೇಲೆ ಭೌತಿಕತೆ ಅವಳಿಗೆ ಮಾಡ್ಕೊಡ್ಬೇಕಲ್ಲ, ಇವನು ಧರ್ಮ ಅಲ್ಲ ಅರ್ಜಿ ಕೊಟ್ಟಾಗ ಮಾಡಲ್ಲ. ಅದೇನು ಮಾಡ್ತಾರೆ ಬಿಟ್ಟು ಡಾಟಾ ಎಂಟ್ರಿ ಅಂತೇಳಿ ಕಾಂಟ್ರಾಕ್ಟ್ ಮೇಲೆ ತೊಗೊಂಡಿದ್ದಾರೆ ಅವ್ರಿಗೆ. ಅಲ್ಲಿ ತಕರಾರು ಅಂತ ಹಾಕ್ಸೋದು, ತಕರಾರು ಬೈ ತಿಮ್ಮೇಗೌಡ ಅಷ್ಟೇ. ತಕರಾರು ಅದು ಬರವಣಿಗೆಯಲ್ಲಿ ಬಂದಿದೆಯಾ, ಅದಕ್ಕೇನು ಸ್ವಲ್ಪ ಏನೋ ಡಾಕ್ಯುಮೆಂಟ್ ಲಗತ್ತು ತಕರಾರು ಮಾಡಿದಾರಾ ಇಲ್ವಾ, ಗಂಡನ ಸೈಟ್ ಅದು ಹೆಂಡ್ತಿಗೆ ಬರ್ಕೊಡೋಕ್ಕೆ ಇವನು ಯಾರು ತಕರಾರು ಮಾಡ್ತಾನೆ, ಇದನ್ನು ಒಬ್ಬ ವಿಲೇಜ್ ಅಕೌಂಟೆಂಟ್ ಅದನ್ನು ವಿಚಾರ ಮಾಡಬೇಕಾಗಿತ್ತು, ಮಾಡಲಿಲ್ಲ, ಬರೀ ತಕರಾರು ಅಂತ ಹಾಕ್ಸ್ತಾ ಅಷ್ಟೇ.
ಹೌದು.
ಈಗ ಡಿಸ್ಪೋಸ್ ಆಗಬೇಕಾಗಿ ತಹಸೀಲ್ದಾರ್ ಕಚೇರಿಲೇ.
ಓಹೋ ಹೋ.
ನೆಕ್ಸ್ಟ್ ಅದು ಕೊನೆಗೆ ನಾನು ಮಾತಾಡಿದ್ರೆ ಅವಳು ಲೇಡಿ ಹುಡುಗಿನೇ ವಿಲೇಜ್ ಅಕೌಂಟೆಂಟು, ಏನಮ್ಮ ಹಿಂಗೆ ಮಾಡಿದ್ಯಲ್ಲ ಅಂತಂದರೆ, ಸರ್ ತಕರಾರು ಕೊಟ್ಟು, ಯಾರು ಕೊಟ್ಟಿರೋದು ಅಂತ ಹೆಸರು ಹೇಳಿದ್ರು.
ಹೌದು.
ರೈಟಿಂಗಲ್ಲಿ ಕೊಟ್ಟಿದ್ದಾರಾ? ಇಲ್ಲ ಸರ್, ಬಾಯಿನಲ್ಲಿ ಹೇಳಿದ್ರು. ಡಾಕ್ಯುಮೆಂಟ್ ಕೊಟ್ಟಿದ್ದಾರಾ? ಇಲ್ಲ. ನೀವು ಮಾಡಿದ ತಪ್ಪಲ್ವಾ? ಈಗ ನಿನ್ನ ಮೇಲೆ ಯಾಕೆ FIR ಹಾಕ್ಬಾರ್ದು, ನಿನ್ನನ್ನು ಯಾಕೆ ನಾನು ಅರೆಸ್ಟ್ ಮಾಡಬಾರ್ದು, ಹೆಂಗೆ ಮಾಡ್ತೀವಿ ಇಮಿಡಿಯೇಟಾಗಿ ಮಾಡು. ಕೊನೆಗೆ ಏನು ಮಾಡಿದ್ರು ಅದು ಅವಳೇನು ಮಾಡೋಕ್ಕಾಗಲ್ಲ. ಡಾಟಾ ಎಂಟ್ರಿ ಆದಮೇಲೆ ಅದು ನೆಕ್ಸ್ಟ್ ಅಲ್ಲಿಗೆ ತಹಸೀಲ್ದಾರ್ ಕಚೇರಿಗೆ ಹೋಗಿ ತಹಸೀಲ್ದಾರ್ ಕಚೇರಿ ಕೂರ್ತಿ ಆ ಅಮ್ಮನಿಗೆ ನಾನು ಭೌತಿಕತೆ ಮಾಡಿಸ್ಕೊಡ್ಬೇಕಾಯ್ತು.
ಹ್ಞೂ ಹ್ಞೂ ಹ್ಞೂ.
ಅದೊಂದು ಸಣ್ಣ ವಿಚಾರಕ್ಕೆ ಅವಳು ಬಲಿ ಆಗ್ತಾಳೆ, ಮತ್ತೆ ಅವಳು ವಿಲೇಜ್ ಅಕೌಂಟೆಂಟ್ ಅವಳಿಗೂ ತೊಂದರೆ ಆಗ್ತಿತ್ತು. ನಾನೇನಾರು ಅದನ್ನು ಎನ್ಕ್ವೈರಿ ಫಿಕ್ಸ್ ಮಾಡೋ ಕಂಪ್ಲೇಂಟ್ ತೊಗೊಂಡೇನಾರ ಮಾಡಿಸಿ ಅವ್ರ ತಹಸೀಲ್ದಾರಿಂದ ಒಂದು ಎನ್ಕ್ವೈರಿ ಮಾಡಿಸಿದ್ರೆ. ಈ ಥರ ಏನಾಗ್ತಿದೆ, ಸುಮ್ಮನೆ ಯಾವನೋ ಒಬ್ಬ ಹೇಳ್ದ ಹೊಟ್ಟೆ ಕಿಚ್ಕೆ.
ಅವಳು ಯಾಕೆ ಮಾಡಿದ್ದ ಹಂಗೆ ಅವ್ರ ತಕರಾರು ಅಂತ ಅವಳು ಅಂದರೆ ಹೊಟ್ಟೆ ಕಿಚ್ಚು ಹೇಳಿದ್ದು.
ಊರಲ್ಲಿ ಗೊತ್ತಲ್ಲ, ಈ ಊರಲ್ಲಿ ಸಣ್ಣ ಸಣ್ಣಕ್ಕೂ ಕೂಡ ದೊಡ್ಡ ವೈಷಮ್ಯಗಳಿವೆ ಇವತ್ತು. ಸಣ್ಣ ಸಣ್ಣಕ್ಕೂ ತಕರಾರು ಮಾಡೋದಿದೆ. ಅವಳು ಭೌತಿಕತೆ ಮಾಡುವಂತ ಯಾರು ಏನಾರ 100 ಜನದಲ್ಲಿ 5 ಜನ ಸಿಕ್ಬಿಟ್ರೆ ಹೆಚ್ಚು ಇವತ್ತು. ಹಿಂಗೆ ನಾನು ಪೊಲೀಸ್ ಇಲಾಖೆಯಲ್ಲಿ ಕೈ ಹಾಕಿಂದ ನಾನು ಸ್ವಲ್ಪ ಅಲ್ಲಿ ಪರ್ಸನಲ್ ಇಂಟ್ರೆಸ್ಟ್ ತೊಗೊಂಡಿದ್ದರಿಂದ ಆ ಖಾತೆ ಮತ್ತೆ ಒಂದು ತಿಂಗಳೊಳಗೆ ವಾಪಸ್ ಆಯಿತು. ಬಾಯಿಗೆ ಬಂದು ಬಾಯಿ ಹೊಡಿಯೋದೊಂದು ಬ್ಯಾಲೆನ್ಸ್ ಇರ್ತದೆ ನಮ್ಗೆ, ಅಷ್ಟು ಹೇಳ್ಬಾರ್ದು ಇಲ್ಲಿ, ಅಷ್ಟು ಸಿಟ್ಟು ಬಂದ್ಬಿಡ್ತದೆ ಒಂದೊಂದು ಸರಿ. ಅಷ್ಟು ತಕರಾರು ವಿಲೇಜ್ ಅಕೌಂಟೆಂಟ್ಗಳು PDOಗಳು ಇವತ್ತು ಮಾಡ್ತಾಯಿದ್ದಾರೆ ಸಿಕ್ಕಾಪಟ್ಟೆ. ಪೊಲೀಸ್ ನಮ್ಮ ಲೋಕಾಯುಕ್ತಗಳಂಥ ಕಚೇರಿಗಳಿಗೆ ದೂರ ಬರೋಕ್ಕೆ ಹೋದರೆ ಅದು ಏನೇನೋ ಕೆತ್ತಗಳಾಗಿರ್ತವೆ, ಅಲ್ಲಿ ಎಲ್ಲಿ ತನಕ ಬರೋಕ್ಕೆ ಹೋಗಲ್ಲ ಅವು, ಸಿಕ್ಕಾಪಟ್ಟೆ ಇದೆ. ಅದೇ ರೀತಿ ಎಲ್ಲ ಇಲಾಖೆಗೂ ಸಂಬಂಧಪಟ್ಟಿದ್ದೆ ನಮ್ಮದು. ಯಾವುದೇ ಇಲಾಖೆಯಲ್ಲಿ ಸಮಸ್ಯೆ ಆದರೂ ಕೂಡ ನಾವೇ ಪೊಲೀಸ್ನವರು ಹೋಗ್ಬೇಕಲ್ಲ ಫಸ್ಟು. ಹಾಸ್ಪಿಟ್ಲಲ್ಲಿ ಏನಾದ್ರು ಒಬ್ಬ ಪೇಷಂಟ್ ಡಾಕ್ಟ್ರಿಗೆ ಹೆಚ್ಚು ಕಡಿಮೆ ಆದಟ್ಟಿಗೆ ಪೊಲೀಸ್ನವರೇ ಹೋಗ್ಬೇಕು, FIR ಹಾಕಿ ಅಂತ ಕೂತ್ಕೋತಾರೆ. ಯಾವುದೋ ಮಿಸ್ಟೇಕ್ ಏನೋ ಆಗಿರ್ತವೆ, ಎಲ್ಲ ಆಗಿರ್ತವೆ. ಅವ್ರು ಹೇಳ್ದಂಗೆಲ್ಲ ಎಲ್ಲ ಡಾಕ್ಟ್ರುಗಳ ಮೇಲೆ ಇವತ್ತು ಇಂಡಿಯಾದಲ್ಲೇ, ಬಹುಶಃ ಇಂಡಿಯಾದಲ್ಲೇ ಇರ್ಬೋದು ಡಾಕ್ಟ್ರುಗಳು ಹೊಡೆಯೋ ಕೇಸ್ ಇರೋದು ನನ್ನ ಅನಿಸಿಕೆ ಪ್ರಕಾರ. ಏನಾದ್ರು ಹೆಚ್ಚು
ಇಲ್ಲ, ಅದ್ರ ವಿರುದ್ಧ ಒಂದು ಲಾ ಮಾಡಿದಾರಲ್ಲ ಈಗ, ಡಾಕ್ಟರ್ಗಳ ಮೇಲೆ ಹಲ್ಲೆ ಮಾಡಿದ್ರು.
ಹೌದು, ಈಗ ಹೊಸದಾಗಿ ಸುಪ್ರೀಂ ಕೋರ್ಟಲ್ಲೇ ಇದು ಮಾಡಿ ಏಕೆ ಯಾಕೆ FIR ಹಾಕ್ಬಾರ್ದು ಅಂತ ಒಂದು ಆದೇಶ ಆಗಿದೆ, ಈಗ ಇತ್ತೀಚೆಗೆ ಒಂದು ಆದೇಶ ಆಗಿದೆ. ಅದಾದಮೇಲೆ ಅದು ಜನಕ್ಕೆ ಗೊತ್ತಿಲ್ಲಲ್ಲ, ಜನಕ್ಕೆ ಅದು ಗೊತ್ತಿಲ್ಲ. ರೀಸನ್ ಯಾವುದಕ್ಕೋ ಹಾಸ್ಪಿಟ್ಲಿಗೆ ಹೋಗಿರ್ತಾರೆ, ಯಾವುದೋ ಕಾರಣಕ್ಕೆ ಸತ್ತಿದ್ದಾರೆ, ಡಾಕ್ಟ್ರೇ ಕಾರಣ ಸಾಯಲಿಕ್ಕೆ FIR ಹಾಕಿ.
ಡಾಕ್ಟ್ರೇ ಕಾರಣ. ಇಲ್ಲಿ ಅವ್ರನ್ನೂ ಸಮಾಧಾನ ಮಾಡೋಗಿ ಇಲ್ಲಿ FIR ಹಾಕೋರು, ಇಲ್ಲಿ ಡಾಕ್ಟ್ರುಗಳದ್ದು ಕೂಡ ಇದು ಸಮಸ್ಯೆ ಪೊಲೀಸ್ನವ್ರಿಗೆ.
ಮತ್ತೆ
ಇದೇ ರೀತಿ ಎಲ್ಲ ಇಲಾಖೆಯೂ ಕೂಡ ಸಂಬಂಧಪಟ್ಟಿದ್ದೆ. ಈವನ್ ಡಿಸ್ಟ್ರಿಕ್ಟ್ ಜಿಲ್ಲಾ ಕೇಂದ್ರಗಳಲ್ಲಿ ಪೊಲೀಸ್ ಇಲಾಖೆ ಜಿಲ್ಲಾಧಿಕಾರಿ ಅಧೀನದಲ್ಲಿದ್ದರೂ ಕೂಡ ಅಲ್ಲಿ ಹೋಗಿ ಕೆಲಸ ಮಾಡಬೇಕಾದ್ದು ಪೊಲೀಸ್ ಜಿಲ್ಲಾಧಿಕಾರಿ ಅಧೀನದಲ್ಲಿ ಇದು ಪೊಲೀಸ್ ಆಡಳಿತ ನಡಿಬೇಕು ಅಂತಲೇ ರೂಲ್ ಇರೋದು.
ಹೌದು ಹೌದು,
ಅಲ್ಲಿ ನಡೀತಾ ಇರ್ಬೇಕಾದ್ರೂ ಕೂಡ ಎಲ್ಲೋದ್ರೂ ಕೂಡ ಎಲ್ಲ ಕಡೆಯೂ ಪೊಲೀಸ್ ಇಲಾಖೆನೇ ಇದು ಮಾಡಬೇಕು, ಪೊಲೀಸ್ ಇಲಾಖೆನೇ ಬರ್ತಕ್ಕಂಥದ್ದು. ಅಲ್ಲೂ ಕೂಡ ಒಳ್ಳೊಳ್ಳೆ ಎಲ್ಲ ಇಲಾಖೆಯಲ್ಲೂ ಕೂಡ ನಾವು ರಿಲೇಷನ್ಶಿಪ್ ಚೆನ್ನಾಗಿ ಇಟ್ಕೊಂಡ್ರೆ ಒಳ್ಳೇದು. ನಾನು ಪೊಲೀಸ್, ನೀವೆಲ್ಲ ನಾನು ಹೇಳ್ದಂಗೆ ಕೇಳ್ಬೇಕು, ನಾನು ಬಂದು ಮಾಡೋದು ಅವೆಲ್ಲ ನಡೆಯಲ್ಲ ಇವತ್ತಿನ ಕಾಲದಲ್ಲಿ.
ಅವೆಲ್ಲ ನಡೆಯಲ್ಲ.
ಮಾಡಲಿಕ್ಕೂ ಹೋಗಬಾರ್ದು ಆ ಥರ. ಎಲ್ಲ ಅಧಿಕಾರಿಗಳ ಜೊತೆಲೂ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ಅಥವಾ ತಾಲೂಕಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ಜೊತೆಲೂ ಒಳ್ಳೆ ಸಂಬಂಧಗಳು ಇಟ್ಕೊಂಡಷ್ಟೇ ನಾವೆಲ್ಲ ರೀತಿಯಲ್ಲೂ ಮೇಂಟೈನ್ ಮಾಡೋಕ್ಕೆ ಸಾಧ್ಯ. ಇವತ್ತು ಹಂಗೆ ಆಗ್ತಾಯಿಲ್ಲ. ಅಲ್ಲಿ ಇವ್ರು ಕಂಡ್ರೆ ಅವ್ರಿಗಾಗಲ್ಲ, ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರಿಗೇನು ಗೊತ್ತೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಾನು ಹೇಳ್ದಂಗೆ ನೀ ಯಾಕೆ ಕೇಳಬೇಕು ಅಂತ ಹೇಳ್ತಾರೆ. ಅದು ಹೆಂಗೆ AC ಬರ್ತಾನೆ, FIR ಹೆಂಗೆ ಹಾಕ್ತೀಯ ಅವನ ಮೇಲೆ ಅಂತ ಇವನು ರೋಪ್ ಹೊಡಿತಾರೆ. ತಹಸೀಲ್ದಾರ್ ಬರ್ತಾರೆ, ತಹಸೀಲ್ದಾರು ನೀನು ನಾನು ಹೆಚ್ಚು ನೀನು ಹೆಚ್ಚು, ಸಿಕ್ಕಾಪಟ್ಟೆ ನಡೀತದೆ. ಒಂದು ಪೊಲೀಸ್ ಇಲಾಖೆಯಲ್ಲಿ ಅಂತ ಅಂದರೆ ಪೊಲೀಸ್ ಇಲಾಖೆನ ನಾವು ಫಸ್ಟು ಯಾವ ರೀತಿ ಬಳಸ್ಕೊಳ್ತೀವೋ ಅದು ನಮ್ಮನ್ನು ಅಷ್ಟೇ.
ಚೆನ್ನಾಗಿ ಬಳಸ್ಕೊಳ್ಳುತ್ತೆ.
ನಾನು ಆಗಲೇ ಹೇಳ್ದಂಗೆ ಆ್ಯಕ್ಷನ್ಗೆ ರಿಯಾಕ್ಷನ್ ಹೇಗಿರ್ತದೆ ಅಷ್ಟೇ, ಈಕ್ವಲ್ ಮೋಷನ್ಸು.
ಹ್ಞೂ ಹ್ಞೂ ಹ್ಞೂ
ನಾವು ಹೇಗೆ ರೆಸ್ಪಾನ್ಸ್ ಮಾಡ್ತೀವೋ ಅವರು ಕೂಡ ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ. ಅದನ್ನು ನಾವು ಸರಿಯಾದ ರೀತಿ ಬಳಸ್ಕೊಂಡಾಗಷ್ಟೇ ನಾವು ಸಕ್ಸಸ್ಸಿವ್ ಆಫೀಸರ್ ಆಗೋಕ್ಕೆ ಸಾಧ್ಯ, ಟೀಮ್ ಲೀಡ್ರ್ ಆಗೋಕ್ಕೆ ಸಾಧ್ಯ. ಹಾಗಿದ್ರೆ ನಾವು ಅದರಿಂದ ಅಡ್ಮಿನಿಸ್ಟ್ರೇಷನ್ ಸ್ಟ್ರಕ್ಚರ್ ಬಂದಾಗ ಇನ್ಸೈಡ್ the police station ಅಂದರೆ ಔಟ್ಸೈಡ್ the police station ಒಳಗೂ ಕೂಡ ನಾನು ಯಾವ ರೀತಿ ಸಕ್ಸಸ್ ಆಗಬೇಕು ಅಂದರೆ ಅದೇ ಸಿಬ್ಬಂದಿಗಳೇ ನನಗೆ ಬೇಕು, ಅದೇ ಸಿಬ್ಬಂದಿಗಳ ಜೊತೆಲೆ ನಾನು ಚೆನ್ನಾಗಿರ್ಬೇಕು.
ಹೌದು.
ಅವನೇನೋ ತಪ್ಪು ಮಾಡ್ದ, ಅವನೇನೋ ನನ್ನ ಎಗನೆಸ್ಟಾಗಿ ನಡೀತಾ ಇದ್ದ, ಅವನೇನೋ ನನ್ನ ಎಗನೆಸ್ಟಾಗಿ ಗುಂಪು ಮಾಡ್ದ. ಪೊಲೀಸ್ ಸ್ಟೇಷನ್ ಗುಂಪುಗಾರಿಕೆ ಜಾಸ್ತಿ ಇರ್ತದೆ ಈಗೆಲ್ಲ, ಮೊದಲಿನ ಥರ ಅಲ್ಲ. ಈಗ ಒಂದು ಜಾತಿ ಮೇಲೆ ಆಗ್ತದೆ, ಒಂದು ಊರ ಮೇಲೆ ಆಗ್ತದೆ, ಒಂದು ಅವ್ರ ಬ್ಯಾಚ್ಮೇಟ್ ಮೇಲೆ ಆಗ್ತದೆ, ಇನ್ನೊಂದು ಅವ್ರವ್ರು ಯಾವ ಕಾಲೇಜಲ್ಲಿ ಓದ್ತಾರೆ ಆ ಕಾಲೇಜಲ್ಲಿ ಗ್ರೂಪ್ ಆಗ್ತದೆ.
ಹ್ಞೂ ಹ್ಞೂ
ಹಿಂಗೆ 28 ಗ್ರೂಪ್ಗಳು ಅಲ್ಲಲ್ಲೇ ಆಗ್ತಾ ಇರ್ತವೆ. ಅವ್ನು ಹೇಳ್ದಂಗೆ ನಾನೇ ಕೇಳಬೇಕು, ನಾನು ಹೇಳ್ದಂಗೆ ಇವನೇ ಕೇಳಬೇಕು ಅನ್ನೋದೆಲ್ಲ ಇರ್ತದೆ. ಹಂಗನ್ಬಿಟ್ಟು ಅವ್ರು ಯಾರನ್ನೂ ಕೂಡ ದ್ವೇಷ ಮಾಡೋಂಗೇ ಇಲ್ಲ ನಾನು, because of I am leader.
S. ಆಮೇಲೆ ಅದು ಹ್ಯೂಮನ್ ಟೆಂಡೆನ್ಸಿ, ಅದು ಗ್ರೂಪ್ ಆಗೋದು ಹ್ಯೂಮನ್ ಟೆಂಡೆನ್ಸಿ. ಯಾವುದೋ ಒಂದು ಈಗ ಭಾಷೆ ನಮ್ಮ ಊರ್ ಕಡೆಯವರು ಅಂತಂದ್ರೆ ಒಂದು ಆಗ್ಬಿಡುತ್ತೆ, ಅದು
ಹಾಂ,
ಒಂದು ಅಫಿನಿಟಿ ಬಂದೇ ಬಿಡುತ್ತೆ.
ಅಫಿನಿಟಿ ಬಂದೇ ಬಿಡುತ್ತೆ.
ತುಂಬ ಬಂದ್ಬಿಡುತ್ತೆ, ಸಿಕ್ಕಾಪಟ್ಟೆ ಇದೆ ಈಗ ಅದು. ಅದೆಲ್ಲ ಭಾಳಷ್ಟು ತೊಂದರೆ ಕೊಡೋಕ್ಕೆ ಟ್ರೈ.
ಅದನ್ನು ಮೀರಿ ಸಮಾಜ ನೋಡೋ ಅಂಥ ಒಂದು ವಿಕಾಸತೆ ಇರೋದಿಲ್ಲ ತುಂಬ ಜನಕ್ಕೆ.
ಆಮೇಲೆ ಜನಗಳು ಕೂಡ ಅಷ್ಟೇ, ಅಂಥವ್ರನ್ನ ಬಳಸ್ಕೊಂಡೇ ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೂ ನೋಡೋರು ಭಾಳ ಜನ ಈಗ ಪಬ್ಲಿಕಲ್ಲಿ ಸಾಕಷ್ಟಿದ್ದಾರೆ. ಈಗ ಅಂಥ ಗುಂಪುಗಳು ನೋಡ್ಕೊಂಡೇ ಬಳಸ್ಕೊಳ್ಳೋಕ್ಕೆ ಸಾಕಷ್ಟಿದ್ದಾರೆ.
ಓಕೆ ಓಕೆ
ಇಂಥವೆಲ್ಲ ನಾವು ಭಾಳ ಫೇಸ್ ಮಾಡೋಗುತ್ತೆ. ಎಲ್ಲ ಜಾತಿಗಳನ್ನೂ ಮೀರಿ, ಎಲ್ಲ ಮೀರಿ ನಮಗೇನೆಲ್ಲ ತೊಂದರೆಗಳು ಅವ್ರಿಗೆಲ್ಲ ನಾವು ಕನ್ವಿನ್ಸ್ ಮಾಡೇ ನಾವೆಲ್ಲ ಜಾಗ ಮಾಡಿ ನಮ್ಮ ಕೆಲಸ ತೆಗೆಯುವಂಥದ್ದು ನಾವು ಮಾಡಿತೀವಿ, ಮಾಡಿ ಸಕ್ಸಸ್ ಆಗಬೇಕಾಗ್ತದೆ. ಈಗ ಆ ಪೇಷನ್ಸ್ಗಳು, ಆ ತಾಳ್ಮೆಗಳು ಅವೆಲ್ಲ ಕಲೀಲಿಕ್ಕೆ ಯಾರಿಗೂ ಇಲ್ಲ. ಈಗ ಮೊದಲೇನಾಗಿದೆ ಅಂದರೆ ಸರ್, ಫಿಸಿಕಲ್ ಎಜುಕೇಷನ್ ಅಂತಲೇ ನಮಗೆಲ್ಲ ಸೆಲೆಕ್ಟ್ ಮಾಡ್ತಿದ್ರು. ಈಗೆಲ್ಲ ಹಂಗಿಲ್ಲ, ಈಗ ಡೈರೆಕ್ಟ್ ಎಕ್ಸಾಮ್ ತಗೊಳ್ತಾರೆ, ಎಲ್ಲ ಮಾಡ್ತಾವ್ರೆ.
ಓಕೆ ಓಕೆ
ಫಿಸಿಕಲಿ ಫಿಟ್ನೆಸ್ ಕಡಿಮೆ, ಮೆಂಟಲಿ ಫಿಟ್ನೆಸ್ ಜಾಸ್ತಿ ಇದ್ದಾರೆ. ಆ ಮೆಂಟಲಿ ಫಿಟ್ನೆಸ್ ಯಾವುದಕ್ಕೆ ಬಳಕೆ ಆಗಬೇಕು ಅದಾಗ್ತಾ ಇಲ್ಲ.
ಈಗ ಸೆಲೆಕ್ಟ್ ಆಗ್ತಕ್ಕಂಥವ್ರು ಭಾಳ ಬುದ್ಧಿವಂತರಿದ್ದಾರೆ. ಇಂಜಿನಿಯರ್ಸ್ ಬರ್ತಾರೆ, ಎಷ್ಟು ಇಂಜಿನಿಯರ್ಸ್ ಒಂದು ಬ್ಯಾಚ್ ಬಂದರೆ 100 ಜನ ಸೆಲೆಕ್ಟ್ ಆದರೆ 60-70 ಜನ ಇಂಜಿನಿಯರ್ಸ್ ಇರ್ತಾರೆ ಇವತ್ತು.
ಓ, ಇಂಜಿನಿಯರಿಂಗ್ ಡಿಗ್ರಿ ಮಾಡಿದವರು.
ಹೌದು, ಕಾನ್ಸ್ಟೇಬಲ್ಗಳಲ್ಲಿ ಇಂಜಿನಿಯರ್ಸ್ ಇದ್ದಾರೆ, ಮಾಸ್ಟರ್ ಡಿಗ್ರಿಗಳಿದ್ದಾರೆ, ಖುಷಿ ಆಗ್ತದೆ. ಬಟ್ ಅವರು ನನ್ನ ವಿದ್ಯಾವಂತಿಕೆನ ಬುದ್ಧಿವಂತಿಕೆನ ನಾನು ಒಂದು ಸಮಾಜಕ್ಕೆ ಎಲ್ಲೋ ಒಂದು ಕಿಂಚಿತ್ತು ಬಳಸ್ಕೊಳ್ಳೋಕ್ಕಾದ್ರು ಪ್ರಯತ್ನ ಪಟ್ಟರೆ ಒಂದು ಸೊಸೈಟಿಗೆ ವಿದ್ಯೆ ಕಲ್ತಿದ್ದಕ್ಕೆ ಅನುಕೂಲ ಆಗುತ್ತೆ ಅದು.
Yes sir. So ಹಾಗೆ ನಾವು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತಾಡ್ತಾ ಇದ್ವಿ. ಬಹುಶಃ ಇದು ಭಾಳ ದೊಡ್ಡ ಟಾಪಿಕ್ ಅನ್ಸುತ್ತೆ, ಆದರೂ ತುಂಬ ಚೆನ್ನಾಗಿ ಸರ್ ಹೇಳಿದ್ರಿ ನೀವು. ಖಂಡಿತ ಇದ್ರ ಬಗ್ಗೆ ಲೇಖನ ಬರಿಬೇಕು ನೀವು, ಯಾಕಂದರೆ ಇದು ಹೊಸ ಪೀಳಿಗೆ ಪೊಲೀಸರಿಗೂ ಕೂಡ ಒಂದು ಬೇಕಂತ ಅನ್ಸುತ್ತೆ, ನನ್ನ ಸಬ್ಜೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ.
ಹೌದು, ಅದು ಬೇಕದು, ಉಪಯುಕ್ತವಾದಂಥ ಒಂದು ಸಬ್ಜೆಕ್ಟು.
ಯಾಕೆಂದರೆ ನಾನು ಪೊಲೀಸು ನನಗೆಲ್ಲ ಎಗನೆಸ್ಟ್ ಆಗ್ಬೋದು, ಇಲ್ಲ ಅಂತಲ್ಲ, ಬಟ್ ನನಗೆ ಅದು ಬೇಕಾಗಿಲ್ಲ. ನಾನು ಅದಕ್ಕೆಲ್ಲ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ನನಗೆ what's going on police, police ಅಂದರೆ ಏನು ಇಮೇಜ್ ಇದೆ, ಏನಾಗ್ತಾಯಿದೆ ಪೊಲೀಸ್ ಒಳಗಡೆ, ಯಾಕೆ ಹೊರಗಡೆ ಹೆಂಗಿರ್ತದೆ, ಒಳಗಡೆ ಹೆಂಗಿರ್ತಾರೆ, ಪೊಲೀಸ್ನವ್ರು ಯಾಕೆಲ್ಲ ಹೆಂಗೆಲ್ಲ ನಡ್ಕೊಳ್ತಾರೆ, ಅದು ಉದ್ದೇಶ ಇದೆಯೋ ಉದ್ದೇಶ ಇಲ್ವೋ, ಅನಿವಾರ್ಯವೋ ನಿರ್ಲಕ್ಷ್ಯವೋ ಯಾವುದೂ ಗೊತ್ತಿಲ್ಲ. ಆದರೆ ಅದೆಲ್ಲನೂ ಮೀರಿ ಬರ್ತಕ್ಕಂಥದ್ದು ನಾನು ಹೇಳಿದ್ನಲ್ಲ ಸರ್, ಒಂದು ಧರ್ಮ ನಿರ್ಣಯ ಮಾಡೋದು ಭಾಳ ಕಷ್ಟ. ಅಲ್ಲಿ ಒಂದು ಧರ್ಮ ನಿರ್ಣಯಕ್ಕೆ ಅಂತ ಕೂತ್ಕೊಂಡಾಗ ಪ್ರತಿಯೊಂದು ಸಣ್ಣ ವಿಚಾರದಲ್ಲೂ ಒಂದು ಧರ್ಮ ನಿರ್ಣಯ ಮಾಡಲೇಬೇಕಾಗ್ತದೆ. ಅಲ್ಲಿ ನಾನು ಧರ್ಮ ನಿರ್ಣಯ ಮಾಡೋಕ್ಕೆ ಕೂತ್ಕೊಂಡಾಗ ಅಲ್ಲಿ ನನ್ನತ್ತದು ನನ್ನದು ನನ್ನ ಅನ್ನೋದನ್ನು ಬಿಟ್ಟಾಗ ಅಷ್ಟೇ ಮಾಡೋಕ್ಕೆ ಬಿಟ್ಟರೆ ಮಾತ್ರ ನಾನು ಅಲ್ಲಿ ಧರ್ಮ ಕರೆಕ್ಟಾಗಿ ನಿರ್ಣಯ ಮಾಡೋಕ್ಕೆ. ಅಲ್ಲೆಲ್ಲೋ ನಂದು ಅಂದು ಬಂದುಬಿಟ್ರೆ ಮುಗೀತದ, ಧರ್ಮ ನಿರ್ಣಯ ಆಗಲ್ಲ ಅದು, ಅದು ಚಾನ್ಸಸ್ಸೇ ಇಲ್ಲ ಅದು.
ಕರೆಕ್ಟ್ ಕರೆಕ್ಟ್ ಅಲ್ವಾ, ಅನ್ಬಯಾಸ್ಡ್ ಆಗಲ್ಲ ಅದು, ಯಾರ ಬಗ್ಗೆನೂ ಒಂದು ನಾವು ಬಯಾಸ್ ಆಗ್ಬಿಡ್ತೀವಿ.
ಹಾಂ, ಭಾಳ ಕಷ್ಟ ಇದೆ ಅದೊಂದು ಧರ್ಮ ನಿರ್ಣಯ ಮಾಡೋದು. ಅದು ನಿರ್ಣಯ ಮಾಡಬೇಕಾದ್ರೆ ಅಲ್ಲಿ ನನ್ನದು ಅನ್ನೋದು, ನಂದು ನನ್ನ ಕಡೆದು ಇಂಥದ್ದು ಬಂದುಬಿಟ್ರೆ ಯಾವ ಕಾರಣಕ್ಕೂ ಧರ್ಮ ನಿರ್ಣಯ ಯಾವ ಕಾರಣಕ್ಕೂ ಆಗಲ್ಲ. ಅಲ್ಲಿ ನಂದಿರ್ಬೋದು, ನನ್ನ ಫ್ಯಾಮಿಲಿ ಇರ್ಬೋದು, ಹೆಂಡ್ತಿ ಇರ್ಬೋದು, ಮಕ್ಕಳಿರ್ಬೋದು, ಬಂಧು ಇರ್ಬೋದು, ಬಳಗ ಇರ್ಬೋದು, ನನ್ನ ಸ್ನೇಹಿತ ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರಾದರೂ ಇರ್ಬೋದು, ನಾವು ಯಾರೂ ಕೇರ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಏನು ನನಗೇನು ಅನಿಸ್ತದೆ ಮಾಡ್ತಾಯಿದ್ದೀನಿ, my thought ಲಾ ಪ್ರಕಾರ ಇದೆ, ನಂದೊಂದು ರೀತಿ ನೀತಿ ಇದೆ, ಅದರಿಂದ ಜನಕ್ಕೆ ತೊಂದರೆ ಆಗ್ತಾಯಿಲ್ಲ, ಅದು ಜನಕ್ಕೆ ಅನುಕೂಲ ಆಗ್ತದೆ ಅಂದರೆ we are ready to do it ಅಷ್ಟೇ.
Okay sir, thank you Mohan sir, ತುಂಬ ತುಂಬ ಧನ್ಯವಾದ ನಿಮಗೆ. Thank you very much ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡು.
Thank you, thank you.
ಮತ್ತು ಜೇಬರ್ ಸರ್ ನಿಮಗೂ ಕೂಡ ತುಂಬ thanks. ಇಬ್ಬರು ಸೇರಿಕೊಂಡು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ.
Thank you.
ಭಾಳ ನಾವು ಕ್ಲುಪ್ತವಾಗಿ ಅಂದರೆ ತುಂಬ ಸಂಕ್ಷಿಪ್ತವಾಗಿ ಈ ವಿಚಾರಗಳನ್ನ ಮಾತಾಡಿದ್ದೀವಿ, ಬಟ್ ಭಾಳ ಒಳ್ಳೆಯ ವಿಚಾರಗಳನ್ನ ನಮ್ಮ ಇಬ್ಬರು ಆಫೀಸರ್ಗಳು ಹೇಳಿದ್ದಾರೆ. ಸೊ ಈ ಬಗ್ಗೆ ನಿಮ್ಗೆ ಏನು ಅನಿಸ್ತಾನೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಈ ಎಪಿಸೋಡ್ ಮುಗಿಸ್ತೇನೆ. ಮತ್ತು ನಿಮಗೆ ಪೊಲೀಸ್ ಇಲಾಖೆ ಬಗ್ಗೆ ಮತ್ತು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನಿಮಗೇನಾದರೂ ಅನುಮಾನಗಳಿದ್ರೆ ಅಥವಾ ಪ್ರಶ್ನೆಗಳಿದ್ರೆ ಅಥವಾ ಆಕ್ಷೇಪಣೆಗಳೇನೇ ಇದ್ರೂ ಕೂಡ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ಎಪಿಸೋಡ್ಗಳಲ್ಲಿ ಆ ವಿಚಾರಗಳನ್ನ ಕೂಡ ನಾವು ಮಾತಾಡ್ತೀವಿ ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಆಫೀಸರ್ ಕಾರ್ಯಕ್ರಮ. ನಮಸ್ಕಾರ. ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.